IT ಅಲ್ಲಿರೋರು ಸಮಸ್ಯೆ ಅದು. ನಾವು ನಮಗೇನು ಗೊತ್ತಿರಲ್ಲ. ಆಮೇಲೆ ನಾವು ಹೋಗ್ತೀವಿ, ಹೊಲ ಅಂತ ತೊಗೊಂಡ್ಬಿಡ್ತೀವಿ. 4 ಎಕರೆ ಅಂದರೆ ಎಷ್ಟು ಅಂತಲೂ ಗೊತ್ತಿರಲ್ಲ ನಮಗೆ. ಈಗ ನಾನು ಹೋದಾಗೆಲ್ಲ ಹುಲ್ಲು ಕಟ್ ಮಾಡ್ಕೊಳಕ್ಕೆ ಬರೋರು. ಸೊ ಅವ್ರಿಗೇನು ಅನ್ಸೋದು, ಹುಲ್ಲು ಕಟ್ ಮಾಡ್ಕೊಳಕ್ಕೆ ಇವ್ನ ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಾನೆ ಅಂತ. ನನಗೆ ಹುಲ್ಲು ಮುಚ್ಚಿಗೆ ಹಾಕಬೇಕು, ನಾನು ಸಾವಯವ ಕೃಷಿಕ ಅವರೆಲ್ಲ ಹೇಳಿದ್ರೆ ಭಾಷಣ ಬಿಗಿದ್ರೆ ಅವ್ರಿಗೆ ಅರ್ಥನೂ ಆಗೋದಿಲ್ಲ. ಯಾಕಂದರೆ ಅವರು ತಮ್ಮ ತಮ್ಮ ಹೊಲದಲ್ಲೆಲ್ಲ ಕಳೆನಾಶಕ ಹೊಡೆದ್ಬಿಟ್ಟು ನಮ್ಮ ಹೊಲದಲ್ಲಿ ಬಂದು ಹುಲ್ಲು ಕಟ್ಕೊಂಡು ಹೋಗ್ತಾರೆ. ಬಸವಣ್ಣ ತಿಂತೈತ್ರಿ ಪಾಪ ಬಸವಣ್ಣ. ಏ ಬಸವಣ್ಣ, ನೀ ನನ್ನ ಗೊಬ್ಬರ ಎಲ್ಲ ನೀನು ಹೋಗಿ ನಿನ್ನ ಬಸವಣ್ಣ ಕೊಡ್ತೀಯಲ್ಲ, ನಿನ್ನ ಬಸವಣ್ಣ ಹಾಕೋ ಗೊಬ್ಬರ ತಂದು ಕೊಡು ನನಗೆ ಅಂದ್ರೆ ಅದಿಲ್ಲಂತೆ, ಅದಕ್ಕೆ ನಾ ದುಡ್ಡು ಕೊಡ್ಬೇಕಂತೆ. ಹುಂಬರು ಇರ್ತಾರಲ್ಲ, ತಲೆ ಏನೋ ಮುಂದೆ ಏನೋ ಅಂತ ಯೋಚನೆ ಮಾಡ್ಲಾರ್ದೇನೆ ಕೃಷಿ ಮಾಡೋರಿಗೆ ರೈತಾನಂದ ಅಂತ ಹೇಳ್ಬೋದೇನೋ ಅಂತ, ಆನಂದವನ್ನು ಅನುಭವಿಸುವಂತಹವರು ನಮ್ಮಂತಹ ಹುಚ್ಚರು.
ಈಗ ಆಮೇಲೆ ನೀವು ಹೇಳ್ತೀರಾ, ಇದು ಏನು ಕುಡುಕರು ಇರ್ತಾರಲ್ಲ, ಒಂಥರ ಕುಡಿತದ ನಶೆ ಅಂತ ಇರುತ್ತೆ. ಸೊ ಇಲ್ಲಿ ನಮ್ಗೆ ಏನಾದ್ರು ಕೃಷಿ ಬಗ್ಗೆ ನಶೆ ಇರೋರು ಸಿಗ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ಮೇ ಬಿ ಟುಡೇ ಆ ಕಾರಣಕ್ಕಾದ್ರೂ ಇಷ್ಟು ಜನ ಆದ್ರೂ ಅಟ್ಲೀಸ್ಟ್ ಇಲ್ಲಿ.
ಹೌದು ಹೌದು, ಎಲ್ಲ ನಶೆ ಇದ್ದವ್ರೆ ಅನ್ಸುತ್ತೆ.
ಹೌದು.
ಅವಾಗ ಅವ್ನು ಹೇಳ್ದ, ಹಿಂಗೆ ಮಾಡಿದ್ರೆ ಅದು ನಿಲ್ಲಲ್ರಿ, ಹಾರೋಗ್ಬಿಡ್ತೈತಿ ಅಂತ. ನಾವು ಹೋಗಂದ್ವಿ. ಯಾಕಂದ್ರೆ ನಮಗೆ ಯಾರು ಯಾರ ಮಾತು ಕೇಳೋದು ಬೇಡ, ಇವನೇನು ಹೇಳೋದು, ನಾವು ಇಂಜಿನಿಯರ್ಸ್ ಅನ್ನೋ ಥರ. ಬಟ್ ಅವ್ನು ಹೇಳಿದ್ ಸರಿ ಇತ್ತು, ಟೆಂಟ್ ಹಾರೋಗ್ಬಿಡ್ತದೆ, ಹೋಲಾಯ್ತು, ನೀರು ನಿಂತ್ಕೊಂತು.
ಹ್ಮ್ ಹ್ಮ್
ಸೊ ಅವಾಗ ಅನ್ಕೊಂಡ್ವಿ, ಓ ಇಲ್ಲ, ನಾವು ಇವ್ರ ಮಾತನ್ನು ಕೇಳಬೇಕು. ಆಮೇಲೆ ಭತ್ತ ಹಾಕುವಾಗಲೂ ಕೂಡ ಯಾವ್ದು ಹಾಕಬೇಕು, ಅಲ್ಲಿ ಲೋಕಲ್ ಒಬ್ಬನ್ನೇ ಕನ್ಸಲ್ಟೇಷನ್ ಅಂತ ತೊಗೊಂಡಿದ್ವಿ, ಅವ್ನಿಗೆ ದುಡ್ಡು ಕೊಟ್ವಿ.
ಹ್ಮ್ ಹ್ಮ್
ಸೊ ಅವನು ಹೇಳಿದ ಪ್ರಕಾರನೇ ಹಾಕಿದ್ವಿ. ಸೊ
ಫೋಟೋಸ್ ಕಳಿಸಿದ್ರು ನನಗೆ, ಎಲ್ಲ ಕಳೆನಾಶಕಗಳದು.
ಓಹೋ
ಒಂದು ಇದರಲ್ಲಂತೂ ಅಮೋನಿಯಂ ಸಲ್ಫೇಟ್ ಇತ್ತು content. It's very poisonous. Urea is nothing but urea ಅದು.
ಹ್ಞೂ
ಈಗೇನಾದರೂ ಯೂರಿಯಾ ಕೂಡ ತಿಂದ್ಬಿಟ್ರೆ ಎಲ್ಲಾದರೂ ಅನಿಮಲ್ಸು ಇಮಿಡಿಯೇಟ್ ಡೆತ್ ಆಗಿಬಿಡುತ್ತೆ. ಎಷ್ಟೊಂದು ಆ ಥರ ನೋಡಿದ್ದೀನಿ ನಾನು. ಸೊ ಕಳೆನಾಶಕಗಳಿಂದ ತುಂಬ ಪ್ರಾಬ್ಲಮ್ ಅದು. ಹೌದು, ಅರ್ಥ ಆಗ್ತಾ ಇಲ್ಲ ಜನಗಳಿಗೆ.
ಹೌದು. ಮೊನ್ನೆ ಅವರು ಫೋನ್ ಮಾಡಿದರು, ಅಯ್ಯೋ ನಾನು ಬಟಾಟಿ ಬೆಳೆದೆ ಸರ್, ಗೊಬ್ಬರ ಹಾಕಿ ಹಾಕಿ ಸಾಕಾಗೋಯ್ತು, ಕುರಿ ಗೊಬ್ಬರ ಹಾಕಿದೆ, ಕೋಳಿ ಗೊಬ್ಬರ ಹಾಕಿದೆ, ಇಷ್ಟಿಷ್ಟು ಸಣ್ಣದು ಬಂದ್ಬಿಡ್ತು ಸರ್, ಲಾಸ್ ಆಯಿತು ಅಂತ. ಆದರೆ ನಾನು ಕೇಳಿದೆ, ಗೊಬ್ಬರ ಯಾರು ಹಾಕಂತ ಹೇಳಿದರು ನಿಮಗೆ ಅಂತ. ನಿಮ್ಮ ಭೂಮಿಲಿ ಏನಿದೆ ಅಂತಲೇ ನೋಡ್ತಾ ಇಲ್ಲ ಜನ. ಯಾರ್ಯಾರು ನನಗೆ ಸಮಸ್ಯೆಗಳನ್ನು ಒಡ್ಡುತ್ತಾರೆ ಅಂತ ಅನ್ನಿಸ್ತಾ ಇದೆ, ಬಟ್ ಅವರು ನನಗೆ ಪಾಠ ಕಲಿಸ್ತಾ ಇದ್ದಾರೆ. ಅವರು ನನಗೆ, ಓ ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಲೂಪ್ ಹೋಲ್ಸ್ ಇದೆ, ಇಲ್ಲಿ ನಾನು ಹುಲ್ಲನ್ನು ಕಟ್ ಮಾಡ್ತೀನಿ ಅಂದರೆ ಇಲ್ಲೇನೋ ಮಾಡಬೇಕು. ಸೊ ನಾನು ಯೋಚನೆ ಮಾಡ್ತೀನಿ, ಓಕೆ ಇಲ್ಲಿ ನಾನು ಹಾಕಬೇಕು, ಪರ್ಮಾಕಲ್ಚರ್ ಮಾಡಬೇಕು, ಅಲ್ಲೊಂದು ಇಳಿಜಾರಿದೆ, ಅಲ್ಲಿ ಹುಲ್ಲು ಜಾಸ್ತಿ ಬೆಳೀತಾ ಇದೆ, ಅಲ್ಲಿ ಪರ್ಮಾಕಲ್ಚರ್ ಮಾಡಿ ದೊಡ್ಡ ಟ್ಯಾಂಕ್ ಮಾಡಬೇಕು, ಯಾರೂ ಬರ್ಲಾರ್ದಂಗೆ. ಸೊ ಈ ಥರ ಅವ್ರು ನನಗೇನೆ ಗುರುಗಳಾಗ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಮೊದಲು ಪಂಜು ಮ್ಯಾಗ್ಝಿನಿಗೆ ಹೋಗಿದ್ದೆ ಯಾಕೆ ಅಂದರೆ, ನಾವೆಲ್ಲ ಪತ್ರಿಕೆಗಳು ಬರಿತಿದ್ವಿ. ಪತ್ರಿಕೆಗಳು ಅವರು ಏನೂ ಹೇಳ್ತಾನೆ ಇರಲಿಲ್ಲ. ಅಂದರೆ ನಿಂದು ರಿಜೆಕ್ಟ್ ಆಗಿದೆಯಾ, ಸ್ವೀಕೃತ ಆಗಿದೆಯಾ, ಯಾವಾಗೋ ಬಂದ್ಮೇಲೆ ಗೊತ್ತಾಗೋದು, ಓ ಬಂದಿದೆ ಅಂತ. ಒಂದಂತೂ 9 ತಿಂಗಳಾದ್ಮೇಲೆ ಬಂದಿತ್ತು, ಅಂದರೆ ಆಸ್ ಎ ಹೆರಿಗೆ ಆದಂಗೆ.
ಹ್ಮ್ ಹ್ಮ್.
ಸೊ ಅವಾಗ ನಾನು ಬೇಡ ಇವರು ಸಹವಾಸನೆ ಅಂತೇಳಿ ಪಂಜು ಮ್ಯಾಗ್ಝಿನ್ ಅವಾಗ ಹೊಸದಾಗಿ ಶುರು ಮಾಡಿದ್ರು.
ಸೊ ನಿಮ್ಮ ಬೋರ್ವೆಲ್ ಇದೆಯಮ್ಮ ಅಲ್ಲಿ?
ಹಾಂ ಹೌದು
ಬೋರ್ವೆಲ್ ಯೂಸ್ ಮಾಡ್ತಾ ಇದ್ದೀರಾ?
ಹೌದು.
ಅದೇ ಆ ನೀರನ್ನೇ ಯೂಸ್ ಮಾಡ್ತೀರಾ?
ಅಲ್ಲ, ನಾವು ಭತ್ತ ಬೆಳೆದಿದ್ದು ಮಳೆ ನೀರಲ್ಲಿ.
ಮಳೆ ನೀರಲ್ಲಿ ಬೆಳೆದಿರೋದು.
ಅವಾಗ ನನ್ನ ಬೋರ್ವೆಲ್ ಇತ್ತು, ಆದ್ರೆ ನನ್ನ ಬಿಟ್ಟು ಬೇರೆಯವರೆಲ್ಲ ಯೂಸ್ ಮಾಡ್ತಿದ್ರು ಅದನ್ನ.
ಹಾಂ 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 ಹಾಂ. ಸೊ ನೀವು ಹಾಂ
ಹೀಗಾಗಿ ನಾವು ಮಳೆ ನೀರಲ್ಲೇ ನಂಬ್ಕೊಂಡು
ಹ್ಞೂ ಹ್ಞೂ ಹ್ಞೂ.
ಮಳೆ ಆಶ್ರಿತನೇ ಅದು.
ಎಸ್
ಬೋರ್ವೆಲ್ ಅಡಿಕೆಗೆ ಮಾತ್ರ ಉಪಯೋಗಿಸ್ತೀವಿ.
ಸೊ ನೀವು
ಅಡಿಕೆಗೆ ಮಾತ್ರ ಈಗ ಬಳಸ್ತಾ ಇದೀವಿ ಅಷ್ಟೆ.
ಈಗ ನಿಮ್ಮ ಪುಸ್ತಕದಲ್ಲಿ ಒಂದು ಮಾತು ಹೇಳ್ತೀರಾ ನೀವು ಏನು ಅಂತರ್ಜಲವನ್ನು ಕಡಿಮೆ ಮಾಡೋ ಈ ಬೋರ್ವೆಲ್ಗಳನ್ನ ಯೂಸ್ ಮಾಡಬಾರ್ದು ಅಂತ, ಇದ್ರ ಬಗ್ಗೆ ನಿಮ್ಮ ಕಾಮೆಂಟ್ಸ್.
ಹ್ಞೂ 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 ಅಲ್ಲ, ಯೂಸ್ ಮಾಡಬಾರ್ದು ಅಂತ ಹೇಳಿಲ್ಲ, ಮೋಸ್ಟ್ಲಿ ದುರ್ಬಳಕೆ ಮಾಡಬಾರ್ದು ಅಂತ ಹೇಳಿದ್ದೀನಿ. ಯಾಕಂದರೆ ನಮ್ಮ ಹುಸೇನಪ್ಪಗಳು ಏನಿದ್ರಲ್ಲ ಅವರೆಲ್ಲ ಆಟೋಮೆಟಿಕ್ ಇದನ್ನು ಹಾಕಿಬಿಟ್ಟು ಫುಲ್ ಹರಿಸ್ತಾ ಇದ್ರು ಎಲ್ಲ ಇಡೀ ಊರಿಗೆ.
ಹಾಂ ಹಾಂ ಹಾಂ.
ಸೊ ಅದೇನಾಗ್ತಿತ್ತು, ತುಂಬ ಪೋಲ್ ಆಗ್ತಿತ್ತು.
ಹ್ಞೂ ಪೋಲಾಗ.
ನಾನು ಈ ಪೋಲ್ ಮಾಡ್ಲಾರ್ದ ಏನು ಮಾಡ್ತಿದ್ದೀನಿ, ಅದಕ್ಕೊಂದು ಆಟೋಮೇಷನ್ ಮಾಡಿಕೊಂಡು ಆಮೇಲೆ ಸ್ಯಾಟಲೈಟ್ ಥ್ರೂ ಎಷ್ಟೆಷ್ಟು ಆರ್ದ್ರತೆ ಇದೆ ನೋಡಿಕೊಂಡು ನೀರು ಬಿಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಸೊ ಯಾರಿಗೂ ಕೊಡ್ತಾ ಇಲ್ಲ ಬೇರೆಯವ್ರಿಗೆ.
ಯಾವ ಯಾವ ಆ್ಯಪ್ಸ್ ಅದು?
ಅದು ಕೃಷಿ ಹೃದಯ ಅಂತಿದೆ, ಅವ್ರದ್ದು ರಿಮೋಟ್ ಕಂಟ್ರೋಲ್ ಮಾಡ್ಬೋದು.
ಓಕೆ, ಕಂಟ್ರೋಲ್.
ಆಮೇಲೆ ಅಲ್ಲಿ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ 24 ಅವರ್ಸ್ ನೀರು ಬಿಡ್ತಾರೆ, ಅಡಿಕೆ ನೀರು ಬಿಡ್ತಾನೆ ಇರ್ತಾರೆ, ಅದು ಅವಶ್ಯಕತೆನೇ ಇಲ್ಲ.
ಹ್ಞೂ
ಅವೆಲ್ಲ ನಾನು ಕಲ್ತಿದ್ದು ಹೈಡ್ರೋಪೋನಿಕ್ಸಲ್ಲಿ.
ಓಕೆ.
ಅಂದರೆ ಸುಮ್ಮ ಸುಮ್ಮನೆ ನೀರು ಬಿಡಬಾರ್ದು ಅಂತ.
ಹ್ಞೂ ಹ್ಞೂ. ಒಂದಷ್ಟು ವ್ಯಕ್ತಿಗಳು ನಿಮಗೆ ರೈತರಾಗಿರ್ಬೋದು, ಇಲ್ಲ ಫಾರ್ಮ್ ಮನೆ ಮ್ಯಾನೇಜ್ಮೆಂಟು ಪರ್ಸನ್ಸ್ ಆಗಿರ್ಬೋದು, ಈ ಥರದವ್ರು ತುಂಬ ನಿಮಗೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ.
ಹಾಂ ಹೌದು.
ಅದರಲ್ಲಿ ಒಬ್ಬರು ನನಗೆ ಇಂಟ್ರೆಸ್ಟಿಂಗ್ ಅನಿಸಿದ್ದು ನರಸಿಂಹ ಹೆಗಡೆ ಅವ್ರದ್ದು ಕಾನ್ಸೆಪ್ಟ್ಸ್.
ಹ್ಞೂ ಚಾರ್ಗಲ್. ಹಾಂ
ನನಗೆ ಅದಂದರೆ ನೀವು ಬುಕ್ಕಲ್ಲಿ ಅದನ್ನ ನೀಟಾಗಿ ಬರ್ದಿಲ್ಲ, ಆ್ಯಕ್ಚುಲಿ ಕನ್ಫ್ಯೂಸನ್ ಇದೆ.
ಹಾಂ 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 ಹಾಂ.
ಹಿಂದೆ ಒಬ್ರದ್ದು ಹಾವೇರಿ ಒಬ್ಬರು ರೈತರದ್ದು ಬರ್ದಿದ್ದೀರಾ, ಅವ್ರದ್ದು ಕಾನ್ಸೆಪ್ಟು ಒಂಥರ ಇದೆ ಅಲ್ಲಿ.
ಹ್ಞೂ ಹೌದು.
ಅಂದರೆ ಏನು, ನಮ್ದೊಂದು ತೋಟ ಇದೆ, ಯಾರಾದರೂ ಬಂದು ಅಲ್ಲಿ ಬೇರೆ ಬೆಳೆಗಳನ್ನ ಇಂಟರ್ ಕ್ರಾಪಿಂಗ್ನ ಮಾಡ್ಕೊಬೋದು ಅಂತ ಹೇಳಿದ್ದೀರಾ.
ಹ್ಞೂ ಹ್ಞೂ ಹ್ಞೂ. ಅದು ನರಸಿಂಹ ಅವ್ರದ್ದು.
ಬಟ್ ಎರಡು ಮಿಕ್ಸ್ ಆಗಿಬಿಟ್ಟಿದೆ ಅದು.
ಓಹೋ. ಹ್ಞೂ ಹೌದಾ?
ಸೊ ಚಾಪ್ಟರ್ ವೈಸಲ್ಲಿ. ಸೊ ಹೌದು ಹೌದು ಹೌದು. ಸೊ ಇದೊಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ರೆ, ಸೊ ಯಾರಾದರೂ ನರಸಿಂಹ ಹೆಗಡೆ ಅವ್ರ ಕಾನ್ಸೆಪ್ಟ್.
ನರಸಿಂಹ ಹೆಗಡೆ ಅವರು ಯಲ್ಲಾಪುರ ಹತ್ರ ಇರ್ತಾರೆ. ಅವ್ರಿಗೆ ವಯಸ್ಸಾಗಿದೆ, 75 ಹಿಂಗೆ ವಯಸ್ಸಾಗಿದೆ. ಅವರು ಏನು ಕಾನ್ಸೆಪ್ಟ್ ಅಂದರೆ ಅಲ್ಲಿ ತುಂಬ ತೋಟಗಳು ವಯಸ್ಸಾದವರೇ ಇದ್ದಾರೆ ಅಲ್ಲಿ, ಎಲ್ಲ ಕಡೆ ಅದೇ ಪರಿಸ್ಥಿತಿ ಅಲ್ಲ ಹಳ್ಳೀಲಿ. ಸೊ ನಾವು ನಿಮಗೆ ಅಲ್ಲಿ ಅಡಿಕೆ ಮೂಲ ಬೆಳೆ ಅಲ್ಲ, ತುಂಬ ಅವ್ರಿಗೆ ಇನ್ಕಮ್ ಚೆನ್ನಾಗಿ ಬರ್ತಾ ಇದೆ, ಆದ್ರೆ ಮಾಡೋರಿಲ್ಲ. ಅವರು ನಿಮಗೆ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಅವ್ರಿಗೆ ಮನೆ ತೋಟ ಎಲ್ಲ ಕೊಡ್ತಾರೆ. ಸೊ ನೀವು ಅಡಿಕೆ ಅಲ್ಲಿ ಏನು ಬರುತ್ತೆ ಅದು ಅವ್ರಿಗೆ, ಓನರ್ಗೆ ಸಿಗುತ್ತೆ. ಬಟ್ ನಿಮಗೆ ಏನಲ್ಲಿ ಸಿಗುತ್ತೆ ಅಂದರೆ ಮನೆ, ಆಮೇಲೆ ಅಡಿಕೆ ನಡುವೆ ಅಂತರ ಬೆಳೆ ಏನಾದರೂ ನೀವು ಬೆಳ್ಕೋಬೋದು, ಅದು ನಿಮಗೆ. ಈಗ ಬಾಳೆ ಇರ್ಬೋದು ಅಥವಾ ಪೆಪ್ಪರ್ ಇರ್ಬೋದು, ಅದನ್ನು ನಿರ್ವಹಣೆ ಮಾಡೋದು, ಅದು ಖರ್ಚು. ಆಮೇಲೆ ಅವರು ಕೂಡ ನಿಮಗೆ ದುಡ್ಡನ್ನು ಕೊಡ್ಬೋದು. ಅವ್ರು ಖುಷಿ ಆದರೆ, ಅವ್ರು ನಿಮ್ಮನ್ನು ಅವ್ರು ಒಳ್ಳೆ ಸಂಬಂಧ ಅನಿಸಿದರೆ ಕೊಡ್ಬೋದು. ಆಮೇಲೆ ಅವರ ಆಕಳುಗಳನ್ನು ನೀವು ನಿರ್ವಹಣೆ ಮಾಡಿ ಅದರ ಹಾಲು, ಹಿಂಗೆ ಒಬ್ಬ ಎರಡು ಗಂಡ ಹೆಂಡತಿ ಅಲ್ಲೇ ಬಂದಿದ್ದು ಅದ್ರ ಲಾಭ ತಗೊಳ್ಳೋದು ಕಾನ್ಸೆಪ್ಟ್, ಆ ಥರ ಹೇಳಿದ್ದವರು.
ಓಕೆ. ಅಂದರೆ ನಮ್ಮೂರುಗಳ ಕಡೆ ಎಲ್ಲ ಏನು ಮಾಡ್ತಾ ಇದ್ದಾರೆ, ಒಂದು ಫ್ಯಾಮಿಲಿ ಒಂದು 12,000 to 14,000 rupees ಕೊಡ್ತಾರೆ ಅವ್ರಿಗೆ. ಅವ್ರು ಬಂದು ಅಲ್ಲಿ ಹೊಲಗಳ ಹತ್ರ ಇದ್ದು ಈಗ ಸಣ್ಣ ಈಗ ಕೃಷಿ ಜೊತೆಗೆ ರೇಷ್ಮೆ ತಪ್ಪಿದ್ರೆ ಹೈನುಗಾರಿಕೆ ಈ ಥರದ್ದೆಲ್ಲ ಇದು ಮಾಡ್ತಾರೆ.
ಹ್ಞೂ ಅಲ್ಲ, ಬಟ್ ಇದು ಹಂಗಲ್ಲ, ಆ ಥರ ಅಲ್ಲ, ಇದು ಆಳೋ ಥರ ಅಲ್ಲ.
ಅಲ್ಲ, ಗೊತ್ತಾಯ್ತು. ವಿತೌಟ್ ಅಂದರೆ ನೀವು ದುಡ್ಡು ಕೊಡದೆ ಅವರೇ.
ಅಂದರೆ ಈಗ ಒಂಥರ ಅವ್ರಿಗೆ ಜೊತೆಗಾರರ ಥರ. ಈಗ ಪಾಪ ಅವ್ರಿಗೆ ಮಕ್ಕಳೆಲ್ಲ ಅಮೆರಿಕದಲ್ಲಿ, ಬೆಂಗಳೂರಲ್ಲಿ ಇದ್ದಾರೆ.
ಹ್ಞೂ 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 ಹೌದು.
ಬಟ್ ಬೆಂಗಳೂರಲ್ಲಿ ಇದ್ದವನೊಬ್ಬನೇ ಅವನು ಹಳ್ಳಿಗೆ ಹೋಗಬೇಕು ಅಂತ ಅನ್ನೋನಿಗೆ ಹೊಲ ಇಲ್ಲ ಅವನಿಗೆ, ಅವನಲ್ಲಿ ಹೋಗಿರ್ಬೋದು ಅಂತ ಹೆಂಡತಿ ಜೊತೆ.
ಹ್ಞೂ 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 ಹೌದು.
ಸಂಬಳ ಗಿಂಬಳ ಅಂತಿಲ್ಲ, ಅಲ್ಲಿ ಏನೇನು ಬೆಳೀತೀಯ ನಿಮ್ಮದು ಆ ಥರ.
ನಿಮಗೆ ಎಷ್ಟೊಂದು ಜನ ಕಾಟ ಕೊಟ್ಟಿರೋರು ತುಂಬ ಇದ್ದಾರೆ.
ಹಾಂ ಹ್ಞೂ
ಅಂದರೆ ಹೊಲಗಳು ಮಾಡಿದಾಗ it's quite common, ಎಲ್ಲಾದರೂ ದಾರಿ ಬಿಡದೆ ಇರೋದು, ಇಲ್ಲ ಏನಾದರೂ ಪೈಪ್ಗಳನ್ನ ಕಟ್ ಮಾಡಿಬಿಡೋದು, ಇಲ್ಲ ಏನಾದರೂ ಬೆಳೆಗಳನ್ನ ಹುಲ್ ಕುಯ್ಯೋದು, ಬೆಳೆ ಕಟ್ ಮಾಡಿಬಿಡೋದು, ಈ ಥರದ್ದೆಲ್ಲ ಸಮಸ್ಯೆ ಆಗ್ತಾ ಇರುತ್ತೆ.
ಹೌದು, ಆ ಡ್ರಾಮಾ ನಿರಂತರ ಅದು.
ಹೌದೌದು. ಈಗ ನಮಗೆ ಈಗ ನೀವು ಹೇಳ್ತೀರಾ ಬೇಲಿ ಹಾಕ್ಬೇಕಾದ್ರೆ ಕಷ್ಟ ಅಷ್ಟು ಏರಿಯಾಗಳಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಬೇಲಿ ಹಾಕ್ಬಿಟ್ಟು ಬೆಳೆ ಬೆಳಿಬೇಕಾ, ಇಲ್ಲ ಬೆಳೆ ಬೆಳೆದು ಆಮೇಲೆ ಏನಾದರೂ ಇದು ಮಾಡ್ಕೊಬೇಕಾ ಅಂತ?
ಬೇಲಿ ಹಾಕಲೇಬೇಕು. ಅದು ನಾನು ಕಂಡುಕೊಂಡ ಕಟು ಸತ್ಯ. ಯಾಕಂದರೆ ನನ್ನ ಸ್ವಲ್ಪ ಜಮೀನನ್ನು ಕಳ್ಕೊಂಡಿದ್ದೀನಿ ನಾನು ಅದ್ರಗೋಸ್ಕರ. ಅಂದರೆ ನನಗೆ ಎಷ್ಟು ನಾನು ಇಗ್ನೋರೆಂಟ್ ಇದ್ದೆ ಅಂದರೆ, ನಾವು IT ಅಲ್ಲಿರೋರು ಸಮಸ್ಯೆ ಅದು.
ಹ್ಞೂ ಹ್ಞೂ
ನಾವು ನಮಗೇನು ಗೊತ್ತಿರಲ್ಲ. ಆಮೇಲೆ ನಾವು ಹೋಗ್ತೀವಿ ಹೊಲ ಅಂತ ತೊಗೊಂಡ್ಬಿಡ್ತೀವಿ. 4 ಎಕರೆ ಅಂದರೆ ಎಷ್ಟು ಅಂತಲೂ ಗೊತ್ತಿರಲ್ಲ ನಮಗೆ. ಆಮೇಲೆ ಹೆಂಗಾಗಿತ್ತು ಅಂದರೆ, ನಾನು ನಾಗಣ್ಣ ಹೋದಾಗ ಕ್ಲೀನ್ ಮಾಡಿಸಿದ್ವಿ. ಆಮೇಲೆ ನಾನು ಇದು ಇದು ಇದಲ್ಲ ಗಡಿ ಅಂತಂದೆ. ಅವಾಗ ಹುಸೇನಪ್ಪ ಹುಸೇನಪ್ಪ ಅಂತ ಅದು ಹೆಸರು ಬೇರೆ ಇದೆ, ಓಕೆ. ಅವ್ರು ಹೇಳ್ತಾ ಇದ್ರು, ಇಲ್ರಿ ಅಲ್ಲಿ ತನಕ ಆಯ್ತು ನಿಮ್ಮದು ಅಂತ. ಅಂದರೆ ಅವ್ರಿಗೂ ಗೊತ್ತಿತ್ತು ನನಗೇನು ಗೊತ್ತಿಲ್ಲ ಅಂತ. ಸೊ ಅವಾಗ ನನ್ನ ಜಮೀನು ಕಳ್ಕೊಂಡಿದ್ದು ನಂದೇ ತಪ್ಪು. ನಾನು ಬೇಲಿ ಅವಾಗ ಹಾಕ್ಕೊಂಡ್ಬಿಟ್ಟಿದ್ರೆ, ನಾನು ಯಾರೋ ಬೇರೆಯವ್ರ ಮೇಲೆ ಬಿಟ್ಬಿಟ್ಟೆ. ಆ ಬೇರೆಯವ್ರ ಮೇಲೆ ನಂಬಿಕೊಂಡು ಎಂದೂ ಮಾಡಬಾರ್ದು ಜಮೀನು ಅನ್ನೋದನ್ನು ಅರ್ಥ ಮಾಡ್ಕೊಂಡೆ. ಆಮೇಲೆ ನಾವೇ ಅಲ್ಲಿದ್ದು ನಮ್ಮದು ಬೇಲಿ ಹಾಕ್ಕೊಂಡು ಮತ್ತೆ ಶುರು ಮಾಡಬೇಕು. ಅದರ್ವೈಸ್ ಎಲ್ಲರೂ ಅನುಭವಿಸಿರ್ತಾರೆ ಅಲ್ವಾ ದಿನೇಶ್, ನೀವು ನಿಮ್ಮದು <laughs> ಎಲ್ಲರ ತೋಟದಲ್ಲೂ ಆ ಥರ ಸಮಸ್ಯೆಗಳಿದ್ದೇ ಇರುತ್ತೆ.
ಹೌದೌದು ಹೌದು
ಬೇಲಿ ಹಾಕ್ಲೇಬೇಕು.
Good fence make good neighbours.
ಹೌದು.
Yes, definitely.
So ಹಂಗೆ ನೋಡಿದಾಗ ನಾವು ಸೊ ಕರಪ್ಷನ್ಸ್ ಬಂದ್ಬಿಡುತ್ತೆ ಅಲ್ಲಿ.
ಹ್ಞೂ
ಈಗ ಏನಾದರೂ ನೀವು ಒಂದು ಡಾಕ್ಯುಮೆಂಟ್ ಮಾಡಿಸ್ಕೊಳಕ್ಕೆ ಹೋದರೆ you have to pay money for them ಅಲ್ವಾ?
ಹೌದು.
ಸೊ ನೀವು ಒಂದು ಕಾನ್ಸೆಪ್ಟ್ನ ಬುಕ್ಕಲ್ಲಿ ಹೇಳಿದ್ದೀರಾ, ಡಿಜಿಟಲ್ ಮಾಧ್ಯಮದ ಮೂಲಕ, ಅಂದರೆ ಏನು ನಾವು ಆನ್ಲೈನ್ ಮೂಲಕ ಕೆಲವೆಲ್ಲ ನಾವು ಹದ್ಬಸ್ತು ಆಗಲಿ ಇನ್ನೊಂದಕ್ಕಾಗಲಿ ಎಲ್ಲದಕ್ಕೂ ಅಪ್ಲೈ ಮಾಡ್ಕೊಬೋದು ಅಂತ ಒಂದು ಮೆನ್ಷನ್ ಮಾಡಿದ್ದೀರಾ.
ಹಾಂ ಹ್ಞೂ ಹೌದು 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 ಹೌದು.
ಸೊ ಇದ್ರ ಬಗ್ಗೆ ಸ್ವಲ್ಪ
ನಾನು ಹದ್ಬಸ್ತು ಹಾಕಕ್ಕೆ ಹೋದಾಗ ತುಂಬ ಕಿರಿಕಿರಿ ಅನ್ಸುತ್ತೆ ನನಗೆ.
ಫಸ್ಟು ಹದ್ಬಸ್ತು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿಬಿಡಿ.
ಹದ್ಬಸ್ತು ಅಂದರೆ ಒಂಥರ ಸರ್ವೆ ಮಾಡ್ತಾರೆ ಅವರು, ನಿಮ್ಮ ಗಡಿಗಳನ್ನು ನಿರ್ಧಾರ ಮಾಡ್ತಾರೆ. ಅದನ್ನು ಅಪ್ಲೈ ಮಾಡ್ಬೇಕಂದ್ರೆ ಒಂದೆಲ್ಲೋ ಹೋಗಬೇಕು, ಅಲ್ಲಿ ಅಪ್ಲಿಕೇಶನ್ ಕೊಡಬೇಕು, ದಾಸನಕೊಪ್ಪ ಅಂದ್ಕೊಳ್ಳಿ. ಆಮೇಲೆ ಅದನ್ನು ತೊಗೊಂಡೋಗಿ ಸಿರ್ಸಿಗೆ ಹೋಗಬೇಕು. ಸಿರ್ಸಿಗೆ ಹೋಗಿ ಅವಳು ಒಬ್ಳಾರೋ ಹಿಂಗೆ ನೋಡಿ ಹಿಂಗೆ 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 ಮಾಡಿಕೊಡ್ತಾಳೆ, ಹಿಂಗೆ ಅಷ್ಟೇ, ಹಿಂಗೇನೋ ಬರೋದು ಸರಿ ಇದೆ ಅಂತ ಬರೀತಾಳೆ. ಅಂದರೆ ನಾವೇ ಬರ್ಕೋಬೋದು ಅದನ್ನ ಸರಿ ಇದೆ ಅಂತ. ನಾ ಏನಿದು ಪದ್ಧತಿ, ವಿಚಿತ್ರ ಪದ್ಧತಿ ಎಲ್ಲ ಅನಿಸೋದು ನನಗೆ. ಇದು ಯಾಕೆ ಹೋಗ್ಬೇಕಲ್ಲಿ ಅಂದರೆ, ಇಲ್ಲ ಹೋಗ್ಲೇಬೇಕು ನೀವು ಅನ್ನೋರು. ಆಮೇಲೆ ನಾವು ನೋಡಿದ್ವಿ, ಆಶಾ ನಾನು ಆನ್ಲೈನ್ ಏನಾದ್ರು ಮಾಡ್ಬೋದಾ ಅಂತ. ಆನ್ಲೈನಲ್ಲಿ ತುಂಬ ಬ್ಯೂಟಿಫುಲ್ ಆಗಿದೆ. ಹದ್ದು ಬಸ್ ಹಾಕ್ಬಿಟ್ರೆ ನಿಮಗೆ ಇಮಿಡಿಯೇಟ್ ಅಲರ್ಟ್ ಆಗಿ ಅವ್ರು ಬರ್ತಾರೆ. ಅಲ್ಲೇ ಆನ್ಲೈನಲ್ಲಿ ನಿಮಗೆ ನಕ್ಷೆ ಗಿಕ್ಷೆ ಎಲ್ಲ ಕೊಟ್ಬಿಡ್ತಾರೆ. ಸೊ ಎಷ್ಟು ಸುಲಭ ಮಾಡಿದ್ದಾರೆ, ಎಷ್ಟು ವಿಷಯಗಳು ನಮ್ಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ.
ಎಷ್ಟು ಫೀಸ್ ಎಷ್ಟಿರ್ಬೋದು ಅದಕ್ಕೆ?
200 ರೂಪಾಯಿನೂ ಇದೆ ಅನಿಸುತ್ತೆ ಅಷ್ಟೇ ಎಕರೆಗೆ. ಮತ್ತು 4 ಎಕರೆಗೆ 500 ರೂಪಾಯಿನ ಕೊಟ್ಟಿದ್ದೆ ಅನ್ಸುತ್ತೆ.
ಈಗ ಸ್ವಲ್ಪ ಜಾಸ್ತಿ ಇದೆ.
ಈಗ ಜಾಸ್ತಿ ಇದೆ.
ಈಗ ಎಕರೆಗೆ
ಜಾಸ್ತಿ
ಜಾಸ್ತಿ ಇದೆ,
1000 1500.
ಹಾಂ,
1500 rupees.
ಹದ್ದು ಬಸ್ತಿಗೆ.
ಹೌದು.
ಅವ್ರು ಜಾಸ್ತಿ ಮಾಡಿದ್ದಾರೆ.
ಹಾಂ,
ನೋಡಿ.
ಸೊ ಈ ಥರ ನೀವು ಏನು ಹೊಲ ತಗೊಂಡ್ರಿ, ಬೆಳೆ ಬೆಳೆದ್ರಿ, ಮತ್ತೆಲ್ಲ ಬೇಲಿ ಗೀಲಿ ಹಾಕೊಂಡಿದ್ದೀರಿ. ಸೊ ಅಡ್ವಾನ್ಸ್ ಆಗಿ ಮತ್ತೆ ನೀವು ಇನ್ನೂ ಸ್ವಲ್ಪ ನಿಮಗೆ ಎಲ್ಲ ದೂರ ಇದ್ದೀರಾ ಅಂದ್ಬಿಟ್ಟು ಏನು ಕ್ಯಾಮ್ರಾ ಹಾಕ್ಕೊಂಡಿದ್ದೀರ, ಅದ್ರ ಬಗ್ಗೆ ಸ್ವಲ್ಪ.
ಹ್ಞೂ ಹ್ಞೂ ಕ್ಯಾಮ್ರಾಗಳನ್ನ ಹಾಕೊಂಡಿದ್ದೀನಿ. ಸೊ ಕ್ಯಾಮ್ರಾಗಳನ್ನ ಹಾಕೊಂಡಿದ್ರಿಂದ ಒಂದು ಅನುಕೂಲ ಏನಾಗ್ತಿದೆ ಅಂದರೆ, ಈಗ ನಾನು ಹೋದಾಗೆಲ್ಲ ಹುಲ್ಲು ಕಟ್ ಮಾಡ್ಕೊಳಕ್ಕೆ ಬರೋರು. ಸೊ ಅವ್ರಿಗೇನು ಅನ್ಸೋದು, ಹುಲ್ಲು ಕಟ್ ಮಾಡ್ಕೊಳಕ್ಕೆ ಇವನೇ ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಾನೆ ಅಂತ. ನನಗೆ ಹುಲ್ಲು ಮುಚ್ಚಿಗೆ ಹಾಕಬೇಕು, ನಾನು ಸಾವಯವ ಕೃಷಿಕ ಅವರೆಲ್ಲ ಹೇಳಿದ್ರೆ ಭಾಷಣ ಬಿಗಿದ್ರೆ ಅವ್ರಿಗೆ ಅರ್ಥನೂ ಆಗೋದಿಲ್ಲ. ಯಾಕಂದರೆ ಅವರು ತಮ್ಮ ತಮ್ಮ ಹೊಲದಲ್ಲೆಲ್ಲ ಕಳೆನಾಶಕ ಹೊಡೆದ್ಬಿಟ್ಟು ನಮ್ಮ ಹೊಲದಲ್ಲಿ ಬಂದು ಹುಲ್ಲು ಕಟ್ಕೊಂಡು ಹೋಗ್ತಾರೆ. ಬಸವಣ್ಣ ತಿಂತೈತ್ರಿ ಪಾಪ ಬಸವಣ್ಣ. ಏ ಬಸವಣ್ಣ, ನೀ ನನ್ನ ಗೊಬ್ಬರ ಎಲ್ಲ ನೀನು ಹೋಗಿ ನಿನ್ನ ಬಸವಣ್ಣ ಕೊಡ್ತೀಯಲ್ಲ, ನಿನ್ನ ಬಸವಣ್ಣ ಹಾಕೋ ಗೊಬ್ಬರ ತಂದು ಕೊಡು ನನಗೆ ಅಂದ್ರೆ ಅದಿಲ್ಲಂತೆ, ಅದಕ್ಕೆ ನಾ ದುಡ್ಡು ಕೊಡ್ಬೇಕಂತೆ. ಸೊ ಇಂಥವೆಲ್ಲ ಪರಿಸ್ಥಿತಿ ಬಂದಾಗ ಅವ್ರು ಏನು ಮಾಡೋರು, ಏ ನಾ ಫಸ್ಟ್ ಇವತ್ತು ಫಸ್ಟ್ ಬಂದಿದ್ರಿ ನಿಮ್ಮ ಹೊಲಕ್ಕೆ ಅನ್ನೋರು. ಆ CCTVಯಿಂದ ಅದು ಹೆಲ್ಪ್ ಆಗ್ತಿದೆ. ನೋಡಿ ನಿನ್ನ ವಿಡಿಯೋ ಇದೆ, ನೀ ಫಸ್ಟ್ ಟೈಮ್ ಬಂದಿಲ್ಲ, ಇವತ್ತು ಸೆಕೆಂಡ್ ಟೈಮ್ ಬಂದಿದ್ದು.
ಓಕೆ ಓಕೆ.
ಸೊ ಆ ಥರ ಕಂಟ್ರೋಲ್ ಆಗ್ತಿದೆ. ಅವ್ರನ್ನ ಕಳಿಸ್ತಾ ಇದ್ದೀನಿ, ಹುಲ್ಲು ಮಾನವರು ಅಂತೀನಿ ಅವ್ರಿಗೆ ನಾನು.
ಹ್ಞೂ ಹ್ಞೂ ಇದು ಮಾಡೋದು. ಓಕೆ ಓಕೆ. ಹೌದು. ಸೊ ಇಲ್ಲಿಂದನೇ ಕುಳಿತುಕೊಂಡು ಮಾನಿಟ್ರ್ ಮಾಡ್ಬೋದಲ್ಲ?
ಹೌದು ಹೌದು, ಇಲ್ಲಿಂದನೇ ಕೂಗಾಡ್ಬೋದು.
ಹಾಂ, Okay okay. So very nice. ಅದೇ ಅದೇ. ಸೊ ಆಮೇಲೆ ಹಿಂಗೆ ನಾವು ಏನಾದರೂ ನೋಡ್ತಾ ಬಂದಾಗ ಫಾರ್ಮ್ ಮ್ಯಾನೇಜ್ಮೆಂಟ್ ಇನ್ನೊಂದು ಕಾನ್ಸೆಪ್ಟು, ನೀವು ದಿನೇಶ್ ಅನ್ನೋ ಒಬ್ಬರನ್ನ ಮೆನ್ಷನ್ ಮಾಡಿದ್ದೀರ ಅಲ್ಲಿ, ಅವರು ನಿಮ್ಮ ಜೊತೆ ಬಟ್ ಸಿಕ್ಕಿದ್ರು ಅಂತ ಹೇಳಿದ್ರಿ, ಬಟ್ ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ ಅವರು.
ಎಸ್. ಹಾಂ, ದಿನೇಶ್. ಹಾಂ, ದಿನೇಶ್ ಫಾರ್ಮ್ ಮ್ಯಾನೇಜ್ಮೆಂಟ್ ಅಲ್ಲ, ಅಲ್ಲ ಫಾರ್ಮ್ ಮ್ಯಾನೇಜ್ಮೆಂಟ್ ಅಂತ ಕೃಷಿ ಗ್ರಾಮ, ಅದು ಮೇ ಬಿ ಸೆಕೆಂಡ್ ಬುಕ್ಕಲ್ಲಿ ಬರ್ತೀನಿ.
ಹಾಂ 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 ಹಾಂ
ಕೃಷಿ ಗ್ರಾಮ ಅಂತ ಇದ್ದಾರೆ. ಅವರು ಏನು ಮಾಡ್ತಾರೆ ಅಂದರೆ ಪ್ರೊಫೆಷ್ನಲ್ ಸರ್ವಿಸ್ ಅವರು, ನಮ್ಮಂಥ ನಾನ್ ರೆಸಿಡೆಂಟ್ ಫಾರ್ಮರ್ಸ್ಗೆ ಅವರು ತಾವೇ ಎಲ್ಲ ಮ್ಯಾನೇಜ್ ಮಾಡ್ತಾರೆ. ಸೊ ನಾವು ಅವ್ರಿಗೆ ತಿಂಗಳಿಗೆ ಇಷ್ಟು ಅಂತ ಫೀಸ್ ಕೊಟ್ಟರೆ ಅದರಿಂದ ತುಂಬ ನಂದು ಪ್ರೋಗ್ರೆಸ್ ಆಯಿತು. ನಾವು ಅದನ್ನು ಮಾಡೋಣ ಅಂತ ಹೋಗಿದ್ವಿ, ನಾನು ನಾಗಣ್ಣ, ನಾವು ಒಂದು ಟೀಮ್ ಮಾಡಿಕೊಂಡು ಆ ಥರ ಯಾರಿಗೆ ಮಾಡೋಕ್ಕಾಗಲ್ಲ ಅವ್ರಿಗೆ ನಾವು ಹೆಲ್ಪ್ ಮಾಡೋಣ ಅಂತ ಹೋಗಿದ್ವಿ. ಬಟ್ ನಮಗೆ ಅಲ್ಲಿ ನಿಲ್ಲಕ್ಕಾಗಲಿಲ್ಲ because of various reasons.
ಹ್ಞೂ.
ನನ್ನ ಕಮಿಟ್ಮೆಂಟು, ಇವ್ರ ಕಮಿಟ್ಮೆಂಟು ಬೇರೆ ಬೇರೆ ಥರ ಆಯಿತು.
ಎಷ್ಟು ಕಾಸ್ಟ್ ಬೀಳ್ಬೋದು ನಿಮಗೆ ಒಂದೇನಾದರೂ?
ಅಲ್ಲ, ಅದು ನಮಗೆ ಒಂದು ವರ್ಷದಲ್ಲಿ ಒಂದು ತಿಂಗಳಿಗೆ 8,000 ಅಂತ ಹಿಂಗೆ ತೊಗೋತಿದ್ರು ಅವರು.
ಓಕೆ.
ಅವರೊಬ್ಬರು ಸೂಪರ್ವೈಸರ್ ಕಳಿಸ್ತಾರೆ, ಎಲ್ಲ ಕೆಲಸಗಳನ್ನ ಮಾಡ್ತಾರೆ. ಅಂದರೆ ನಾವು ಅಲ್ಲಿ ಇರಲೇಬೇಕು ಅಂತಿಲ್ಲ.
ಹಾಂ ಹಾಂ ಹಾಂ
ಆದರೆ ನೆಕ್ಸ್ಟ್ ಇಯರ್ಗೆ ನಾವು ಸಬ್ಸ್ಕ್ರಿಪ್ಷನ್ ಮಾಡಲ್ಲ ಅಂತ ತೊಗೊಂಡ್ವಿ. ಅವಾಗ ನೀವು ವರ್ಷಕ್ಕಿಷ್ಟು ಅಂತ ಕೊಟ್ಟರೆ ಆಯಿತು, ಬೇಸ್ಡ್ ಆನ್ ಏನು ಮಾಡಿಸ್ತೀವಿ ಅದ್ರ ಮೇಲೆ ದುಡ್ಡು ಕೊಟ್ಟರೆ ಆಗುತ್ತೆ.
ಹ್ಞೂ
ಬಟ್ ನಾನು ತುಂಬ ಒಬ್ಬನೇ ಹೋಗಿ ನಾನೇ ಕೆಲಸ ಮಾಡ್ಕೊತಾ ಇರ್ತೀನಿ.
ಹ್ಞೂ ಹ್ಞೂ
ಸೊ ಆ ಥರ ತುಂಬ ಅನುಕೂಲ ಆಗಿದೆ ನನಗೀಗ. ಫೌಂಡೇಶನ್ ಅವ್ರು ಹಾಕಿದ್ರು. ಸೊ
ಓಕೆ ಓಕೆ. ಇಲ್ಲ, ಇದೆಲ್ಲ ನೋಡ್ತಾ ಇದ್ದಾಗ ಏನು ಅನ್ಸುತ್ತೆ ನಮಗೆ, ಈಗ ಫಾರ್ ಎಕ್ಸಾಂಪಲ್ ನಾವು ಟ್ರಾವೆಲಿಂಗ್ ಕಾಸ್ಟೇ ನಮಗೆ ಒಂದು 8,000 ಬಂದ್ಬಿಡುತ್ತೆ ಅಂದ್ಕೊಳ್ಳಿ, ನಿಮ್ಗೆ ಏನಾದ್ರು ಓಡಾಡ್ತಾ ಇದ್ರೆ ಅಷ್ಟು ದೂರ, ಅದಕ್ಕೆ ಅವ್ರಿಗೆ ಕೊಟ್ಟು ಮ್ಯಾನೇಜ್ ಮಾಡ್ಕೊಬೋದು, ಒಂದು ಸೆಕ್ಯೂರಿಟಿನೂ ಇರುತ್ತೆ ಅಂತ ಗೊತ್ತಾಗುತ್ತೆ.
ಹೆಚ್ಚಾಗಿ ಹೌದು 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 ಹೌದು, ಅದಕ್ಕಿಂತ ಅವ್ರಿಗೆ ಕೊಡ್ಬೋದು. ಹೌದು ಹೌದು.
ಸೊ ನಿಮ್ಮದು ಈಗ ಬೆಳೆಸಿರಿ ರೈತ ಬಳಗ ಮತ್ತು ರೈತಾನಂದ ಅಂತ ಒಂದು ಹೊಸ ವರ್ಡು, ರೈತಾನಂದ ಏನದು ರೈತಾನಂದ ಅಂತ?
<laughs> ರೈತಾನಂದ ಅಂದರೆ ಈ ಥರ ಹುಂಬರು ಇರ್ತಾರಲ್ಲ, ತಲೆ ಏನೋ ಮುಂದೆ ಏನೋ ಅಂತ ಯೋಚನೆ ಮಾಡ್ಲಾರ್ದೇನೆ ಕೃಷಿ ಮಾಡೋರಿಗೆ ರೈತಾನಂದ ಅಂತ ಹೇಳ್ಬೋದೇನೋ ಅಂತ. ಆನಂದವನ್ನು ಅನುಭವಿಸುವಂತಹವರು ನಮ್ಮಂತಹ ಹುಚ್ಚರು.
ಓಕೆ. ಈಗ ಟೀಮ್ ಅವ್ರು ಯಾರ್ಯಾರು ಇದ್ದಾರಾ ಇಲ್ಲಿ? ಅವ್ರು ಬಿಟ್ಟು ನಾಗಣ್ಣ ಓಕೆ ಓಕೆ.
ನಾನು ಇವರಿದ್ದೀವಿ, ನಮ್ಮಲ್ಲೇ ನಮ್ಮ ಮೇನ್ ಬಾಸ್ ಇಲ್ಲಿದ್ದಾರೆ ಆಶಾ. ಸೊ ವಿನೋದ್ ಇನ್ನೂ ಬಂದಿಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನನ್ನ ಬಾಲ್ಯ ಸ್ನೇಹಿತರು ಕೂಡ ರೈತಾನಂದ್ರೆ, ಅವರು ರೈತಾನಂದರು.
ಬಟ್ ಕನ್ಕ್ಲೂಷನ್ ಏನಂದ್ರೆ, ನನಗೆ ಯಾವುದೇ ಒಂದು ಸ್ಪೆಸಿಫಿಕ್, ಈಗ ನಾವಾಗಲೇ ಮಾತಾಡ್ತೀವಿ ಪ್ರಣೀಶ್, ನಾವು ಒಂದು ಮಡಿವಂತಿಕೆಗೆ ಬೀಳಲಾರ್ದೇನೆ ಓ ಇದನ್ನೇ ಮಾಡಬೇಕು, ನೈಸರ್ಗಿಕ ಕೃಷಿನೇ ಮಾಡಬೇಕು, ಸುಭಾಷ್ ಪಾಳೇಕರ್ ಅವ್ರದ್ದೇ ಮಾಡಬೇಕು ಅಂತಹದನ್ನು ಬಿಟ್ಟು ಎಲ್ಲೆಲ್ಲಿಂದ ಒಳ್ಳೇದು ಸಿಗುತ್ತೆ ಎಲ್ಲನೂ ಇಂಪ್ಲಿಮೆಂಟ್ ಮಾಡೋದು ಒಳ್ಳೇದು ಅನ್ಸುತ್ತೆ ನನಗೆ.
ಓಕೆ ಸರ್. ಹ್ಞೂ ಹ್ಞೂ ಹ್ಞೂ
ಈಗ ಸಗಣಿಗೆ ಒಂದು ಸಗಣಿಯನ್ನು ತಗೊಳ್ಳೋಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ನಾವು.
ಹಾಂ ಹಾಂ ಅದೇ.
ದೇಸಿ ಸಗಣಿ ಸಿಗೋದೇ ಇಲ್ಲ, ಗೋಮೂತ್ರನೂ ಸಿಗಲ್ಲ, ಗೋಮೂತ್ರ ಹಿಡ್ಕೊಳಕ್ಕಾಗಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ನಾವು ಏನದು ಗೋಮೂತ್ರ ಕೊಡೋಕೆ ಇಷ್ಟು ವಿಚಾರ ಮಾಡ್ತಾರೆ ಅಂತೀವಿ.
ಹ್ಞೂ ಹ್ಞೂ
ಅಲ್ಲ, ದೇಸಿ ಹಸುಗಳೇ ಇಲ್ಲ ಹಳ್ಳಿಲಿ, ಇನ್ನು ಬೆಂಗಳೂರಲ್ಲಿ ಸಿಗ್ತವೆ, ಹಳ್ಳಿಲಿ ಇಲ್ಲ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಸೊ ಅಂಥ ಪರಿಸ್ಥಿತಿಲಿ ನಾವು ಕೆಲವೊಂದಿಷ್ಟು ಮಾರ್ಪಾಡುಗಳು ಮಾಡಲೇಬೇಕು.
ಹೌದು.
ಅಲ್ಲ, ಇನ್ನೊಬ್ಬ ರೈತಾನಂದ ಇಲ್ಲಿದ್ದಾರೆ, ನಾನು ಮರ್ತುಬಿಟ್ಟೆ ಅವರು, ಸುಬ್ರಹ್ಮಣಿ.
ಓಕೆ ಓಕೆ ಸರ್, ತಮ್ಮ ಹೆಸರು? ಸುಬ್ರಹ್ಮಣ್ಯ. ಓಕೆ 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 ಹಾಂ ಸರ್, ಆಮೇಲೆ ನಿಮ್ಮ ಫ್ರೆಂಡ್ಸು ಕೆಲವರು ನಿಮ್ಗೆ ಸಜೆಸ್ಟ್ ಮಾಡಿದ್ದಾರೆ.
ಹ್ಞೂ
ಸೊ ಯಾವುದು ಈಗ ಏನಾಗುತ್ತೆ, ಟೊಮೆಟೊ ಬೆಳಿಬೇಕಂದ್ರೆ ಈಗ ಒಂದೊಂದು ಸಲ ಒಂದೊಂದು ಕ್ರೇಟ್ಸು 2000 ರುಪೀಸ್ವರೆಗೂ ಸೇಲ್ ಆಗಿಬಿಡುತ್ತೆ. ಒಂದು 15 kgs ಏನೋ ಇರುತ್ತೆ ಅದು. ಸೊ ಆ ಆಸೆಗೆ ಏನು ಮಾಡ್ತಾರೆ ಜನ, ಕೆಲವು ಸಲ ನಾವು ಟೊಮೆಟೊನೇ ಹಾಕಬೇಕು ಅನ್ನೋ ಥರ ಹಾಕ್ಕೊಂಡು ತುಂಬ ಲಾಸ್ ಮಾಡ್ಕೊಂಡಿರೋರು ಇದ್ದಾರೆ.
ಹ್ಞೂ ಹೌದು.
ಸೊ ನಿಮ್ಮ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿರೋ ಥರ ಕಡಿಮೆ ಯಾವ್ದಿರುತ್ತೆ ಬೆಲೆ ಅಂಥ ಬೆಳೆಗಳನ್ನ ಬೆಳೀರಿ ಅಂತ ಹೇಳಿದ್ದಾರೆ ಅಂತ ನೀವು ಅವ್ರನ್ನ ನೆನೆಸ್ಕೊಂಡಿದ್ದೀರಾ ಬುಕ್ಕಲ್ಲಿ.
ಹ್ಞೂ ಹೌದು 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 ಹೌದು.
ಸೊ ಇದ್ರ ಕಾನ್ಸೆಪ್ಟ್ ಬಗ್ಗೆ ಏನು ಹೇಳ್ತೀರಾ ಸರ್?
ಅದೇ ಬಾಗಲಕೋಟೆಯಲ್ಲಿ ಇದಾಗ ಹೇಳಿದ್ದು ಜಂಗಣ್ಣ ಅಂತಿದ್ರು, ಅವ್ರು ಹೇಳೋರು ಯಾವುದು ಬೆಲೆ ಬಿದ್ದಿರುತ್ತಲ್ಲ ಅದನ್ನ ಬೆಳೀರಿ, ಅವಾಗ ಅದು ಯಾರೂ ಅದನ್ನ ಹಾಕಲ್ಲ.
ಹಾಂ ಹಾಂ
ಈಗ ಶುಂಠಿ ಬೆಲೆ ತುಂಬ ಬಿದ್ದುಬಿಟ್ಟಿತ್ತು, ಅವಾಗ ಶುಂಠಿ ಹಾಕ್ಬಿಟ್ರೆ ನೀವು ನೆಕ್ಸ್ಟ್ ಅದು ಇರುತ್ತೆ ಅನ್ನೋ ಒಂದು ಅವ್ರದ್ದು ಕಾನ್ಸೆಪ್ಟ್. ಯಾವಾಗಲೂ ಅದು ಸತ್ಯ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಅನ್ಸುತ್ತೆ ನಾವು ಒಂದೇ ಬೆಳೆಯಲ್ಲಿ ನಿರ್ಭರ ಆದಾಗಲೇ ಸಮಸ್ಯೆಗಳಾಗೋದು ಅನ್ಸುತ್ತೆ.
ಒಂಥರ ಸ್ಟಾಕ್ ಮಾರ್ಕೆಟ್. ಹಾಂ ಹ್ಞೂ ಹ್ಞೂ
ಒಂದು ಹಲವಾರು ಬೆಳೆಗಳನ್ನು ಬೆಳ್ಕೊಳ್ಳೇಬೇಕು ನಾವು. ಅದೇ ಜೀವನದಲ್ಲೂ ಅಷ್ಟೇ, ಈಗ ಬರೀ ಒಂದು ಕೃಷಿನೊಂದೇ ನಂಬ್ಕೊಂಡು ನಾವು ಬದುಕೋಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ ನನಗೆ. ಇನಿಷಿಯಲಿ ನೀವು ಅದನ್ನ ಸಪೋರ್ಟ್ ಮಾಡೋಕ್ಕೆ ಏನಾದರೂ ಮಾಡಲೇಬೇಕು.
ಮಾಡಲೇಬೇಕು.
ಅದು ಕೃಷಿ ಏನದು ಅಗ್ರಿ ಟೂರಿಸಮ್ ಇರ್ಬೋದು ಅಥವಾ ವಾಟೆವರ್.
ಹ್ಞೂ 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 ಅದೇ ಅದೇ ಅದೇ. ಈಗ ಆಮೇಲೆ ನೀವು ಹೇಳ್ತೀರಾ, ಇದು ಏನು ಕುಡುಕರು ಇರ್ತಾರಲ್ಲ, ಒಂಥರ ಕುಡಿತದ ನಶೆ ಅಂತ ಇರುತ್ತೆ.
ಹಾಂ,
ಸೊ ಇಲ್ಲಿ ನಮಗೆ ಏನಾದ್ರು ಕೃಷಿ ಬಗ್ಗೆ ನಶೆ ಇರೋರು ಸಿಗ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ಮೇ ಬಿ ಟುಡೇ ಆ ಕಾರಣಕ್ಕಾದ್ರೂ ಇಷ್ಟು ಜನ ಆದ್ರೂ ಅಟ್ಲೀಸ್ಟ್ ಇಲ್ಲಿ.
ಹೌದು ಹೌದು, ಎಲ್ಲ ನಶೆ ಇದ್ದವ್ರೆ ಅನ್ಸುತ್ತೆ.
ಹೌದು, ಕೃಷಿ ನಶೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳು?
ಇಲ್ಲ, ಅದು ಒಂಥರ ಗೊತ್ತಿಲ್ಲ, ಎಲ್ಲರೂ ಒಂದೊಂಥರ ಅಲ್ವಾ, ಎಲ್ಲರಿಗೂ ಒಂದೊಂಥರ ನಶೆ ಇರುತ್ತೆ. ಸೊ ಅದೇ ಥರ ಕೃಷಿ ನಶೆ ಇರೋರು ಇದ್ದಾರೆ. ಸೊ ಅವರೇ ನನಗೆ ಸಿಗ್ತಾ ಇದ್ದಾರೆ, ಯಾಕಂದ್ರೆ ಅದನ್ನ ಮಾಡೋಕ್ಕೆ ಹೊರಟಾಗ ಅವರೇ ಸಿಗ್ತಾರೆ ನಮಗೆ. ಈಗ ನಾನು ಸುಬ್ರಹ್ಮಣ್ಯ ಎಲ್ಲ ಎಲೆಕ್ಟ್ರಾನಿಕ್ಸ್ ಮಾಡಿದವ್ರು ನಾವು, ಇಂಜಿನಿಯರಿಂಗ್.
ಹ್ಮ್
ಎಲೆಕ್ಟ್ರಾನಿಕ್ಸಲ್ಲಿ ಏನು ಮಾಡಿದ್ವಿ ನೆನಪಿಲ್ಲ, 4 ವರ್ಷ ವೇಸ್ಟ್ ಮಾಡಿದ್ವಿ ಅನ್ನೋ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಹಂಗಂತ ಹೇಳೋಕ್ಕಾಗಲ್ಲ, because ಅದು ನಮಗೊಂದೇನೋ ಕಲಿಸ್ತು. ಆಮೇಲೆ ಅದರಿಂದ ನಾವು ITಗೆ ಹೋದ್ವಿ, ITನೂ ತುಂಬ ಕಲಿಸ್ತು.
ಹ್ಮ್
ITಯಲ್ಲಿ ಹೋಗಿದ್ದಕ್ಕೇ ನನಗೆ ಇಷ್ಟೆಲ್ಲ ಕಾನ್ಫಿಡೆನ್ಸ್ ಬಂತು ಅನ್ಸುತ್ತೆ, ಇದು ಮಾಡ್ಬೋದು ಅಂತ.
ಹ್ಮ್
ಇಲ್ಲಾಂದರೆ ನಾವೆಲ್ಲ ಒಂಥರ ಕೀಳರಿಮೆಯಲ್ಲಿ ಬೆಳೆದವ್ರೆ, ಯಾಕಂದರೆ ಕನ್ನಡ ಮೀಡಿಯಮ್ಮು ಇಂಗ್ಲೀಷ್ ಮೀಡಿಯಮ್ನವರು ಶ್ರೇಷ್ಠ ಅನ್ನೋ ಒಂದು ಭಾವನೆಯಿಂದ ಶುರು ಮಾಡಿ ಒಂದು ಖುಷಿ ಆಗುತ್ತೆ ಕೃಷಿ ಮಾಡೋದ್ರಿಂದ ಅನಿಸ್ತಾ ಇದೆ.
ಹ್ಮ್ ಹೌದು. ಈಗ ನೀವು ಎಲ್ಲ ಕೊಲಾಬ್ರೇಷನ್ಸು ನ್ಯೂ ಜನ್ರೇಷನ್ಸ್, ಯಂಗರ್ ಜನ್ರೇಷನ್ ಅಂದರೆ ನಿಮ್ಮ ಸಮಕಾಲೀನರ ಜೊತೆ ಮಾಡ್ಕೊಳ್ತಾ ಇದ್ದೀರಾ.
ಹ್ಞೂ
ಬಟ್ ನನ್ನ ಅನಿಸಿಕೆ ಏನಂದರೆ, ನಮ್ಮ ಏನು ಆಲ್ರೆಡಿ ರೈತರು ಎಕ್ಸ್ಪೀರಿಯನ್ಸ್ಡ್ ಇದ್ದಾರಲ್ಲ, ಅವ್ರ ಜೊತೆ ನೀವು ಇಂಟ್ರಾಕ್ಷನ್ ಮಾಡಿ, ಈಗ ನಮ್ಮ ಪೇರೆಂಟ್ಸ್ ಆಗ್ಬೋದು, ಅವರಿಂದನೂ ಕೂಡ ಒಂದು ಅವರ ಕೃಷಿ ಪದ್ಧತಿಗಳು ಅದನ್ನೆಲ್ಲ ತಿಳ್ಕೊಬೇಕು ಅವಶ್ಯಗಳು ತುಂಬ ಇರುತ್ತೆ.
ಹೌದು, ಖಂಡಿತ. ಹೌದು
ಯಾಕಂದರೆ ಈಗ ಒಂದು ಊರಂತ ಅಂದಾಗ ಇದೇ ಟೈಮಲ್ಲಿ ಬಿತ್ತನೆ ಮಾಡಬೇಕು ಅಂತ ಎಲ್ಲ ಒಂದೇ ಸಲ ಸ್ಟಾರ್ಟ್ ಮಾಡ್ತಾರೆ.
ಹೌದು,
ಕಟಾವು ಆಗ್ಬೋದು, ಇನ್ನೂ ಒಂದು ಆಗ್ಬೋದು, ಒಂದು ಟೈಮ್ ಸಿಂಕ್ರನೈಸೇಷನ್ ಆಗ್ತಾ ಇರುತ್ತೆ ಅದು.
ಎಸ್,
ಸೊ ಇದರಲ್ಲಿ ನಿಮ್ಮ ಯಾರಾದರೂ ಆ ಥರ ರೈತರುಗಳು?
ಹೌದು. ಅದು ನಾನು ಅರ್ಥ ಮಾಡ್ಕೊಂಡೆ. ಮೊದಲೆಲ್ಲ ನಾನು ಏನು ಅನ್ಕೋತಿದ್ದೆ, ಅವರು ಲೋಕಲೈಟ್ಸ್ ಹೇಳೋದೆಲ್ಲ ತಪ್ಪು, ಆಮೇಲೆ ಅವರು ಏನೋ ನನ್ನ ಮೇಲೆ ಏನೋ ಅವರು ಮಾಡಕ್ಕೆ ಬರ್ತಿದ್ದಾರೆ ಅನ್ನೋ ಥರ ಒಂದು ತಪ್ಪು ಅಭಿಪ್ರಾಯ ನನಗಿತ್ತು.
ಹ್ಞೂ
ಎಲ್ಲರೂ ಕೆಟ್ಟವರೇ ಅಂತ. ಅದು ನನಗೆ ಕ್ರಮೇಣ ಅನ್ನಿಸ್ತು. ಯಾಕಂದ್ರೆ ನಾವು ಒಂದು ಟೆಂಟ್ ಮಾಡಿದ್ವಿ, ನಾನು ನಗಣ. ಆ ಟೆಂಟ್ <laughs> ಮಾಡುವಾಗ ಅವ್ನು ಹೇಳ್ದ, ಹಿಂಗೆ ಮಾಡಿದ್ರೆ ಅದು ನಿಲ್ಲಲ್ರಿ, ಹಾರೋಗ್ಬಿಡ್ತೈತಿ ಅಂತ. ನಾವು ಹೋಗಂದ್ವಿ. ಯಾಕಂದರೆ ನಮಗೆ ಯಾರು ಯಾರ ಮಾತು ಕೇಳೋದು ಬೇಡ, ಇವನೇನು ಹೇಳೋದು, ನಾವು ಇಂಜಿನಿಯರ್ಸ್ ಅನ್ನೋ ಥರ. ಬಟ್ ಅವ್ನು ಹೇಳಿದ್ ಸರಿ ಇತ್ತು, ಟೆಂಟ್ ಹಾರೋಗ್ಬಿಡ್ತದೆ, ಹೋಲ್ ಆಯಿತು, ನೀರು ನಿಂತ್ಕೊಂತು.
ಹ್ಞೂ ಹಾಂ ಹಾಂ
ಸೊ ಅವಾಗ ಅನ್ಕೊಂಡ್ವಿ, ಓ ಇಲ್ಲ, ನಾವು ಇವ್ರ ಮಾತನ್ನು ಕೇಳಬೇಕು. ಆಮೇಲೆ ಆ ಭತ್ತ ಹಾಕುವಾಗಲೂ ಕೂಡ ಯಾವ್ದು ಹಾಕಬೇಕು, ಅಲ್ಲಿ ಲೋಕಲ್ ಒಬ್ಬನ್ನೇ ಕನ್ಸಲ್ಟೇಷನ್ ಅಂತ ತೊಗೊಂಡಿದ್ವಿ, ಅವ್ನಿಗೆ ದುಡ್ಡು ಕೊಟ್ವಿ.
ಹ್ಞೂ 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 ಹ್ಞೂ
ಸೊ ಅವನು ಹೇಳಿದ ಪ್ರಕಾರನೇ ಹಾಕಿದ್ವಿ. ಸೊ ನಾವು ಮಾತು ಕೇಳಬೇಕು ಅಲ್ಲಿ ಅವ್ರದ್ದು ಅನ್ಸುತ್ತೆ.
ಅದೇ ಅದೇ. ಆಮೇಲೆ
ಅವ್ರ ಮಾತುಗಳನ್ನ ನಾವು ಕೇಳಬೇಕು.
ಹೌದು,
ಆದ್ರೆ ಅವರು ಕೆಮಿಕಲ್ ಹಾಕ್ತಾರಲ್ಲ, ಅದನ್ನೊಂದು ಬಿಟ್ಟು ಬೇರೆ ಕೇಳಬೇಕು,
ಹಾಂ, ಅಂಥದ್ದು ಅಂಥದ್ದು ಹೌದು.
ಬೇರೆ.
ಅವಾಗ ಸರಿ ಆಗ್ತದೆ. ಇಲ್ಲಾಂದ್ರೆ ನಾವು ಅವ್ರಿಗೆ ಎಷ್ಟು ಹೇಳಕ್ ಹೋದ್ರೆ ಅವ್ರಿಗೆ ಅರ್ಥನೇ ಆಗಲ್ಲ.
ಎಲ್ಲಾನು ಕೇಳಬಾರ್ದು, ಎಲ್ಲಾನು ಕೇಳಬಾರ್ದು.
ಹೌದು
ಕೆಮಿಕಲ್ ಇಲ್ಲದೆ ಜೀವನನೇ ಇಲ್ಲ ಅನ್ನೋದೇ ಅವ್ರ
ಹೌದು,
ಹೌದು ಹೌದು ಸರ್, ಹೌದು ಹೌದು.
ಮನಸ್ಸಿನಲ್ಲಿದೆ.
ಸರಿಯಾದ ಹೇಳಿದ್ರಿ ಸರ್. ಯಾಕಂದ್ರೆ ಕಳೆನಾಶಕ ಹಾಕಿ ಅನ್ನೋದನ್ನ ಕೇಳಬಾರ್ದು ಅಂಥವುಗಳನ್ನು.
ಹ್ಞೂ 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 ಇಲ್ಲ, ನಾನು ಕಳೆನಾಶಕಗಳಿಂದ ಎಷ್ಟೊಂದು ದುಷ್ಪರಿಣಾಮ ಇದೆ ಅನ್ನೋದು ರೀಸೆಂಟಾಗಿ ಸರ್, ನಾನು ವೆಟ್ನರಿಯನ್ನು, ನಮ್ಮದು ರಿಸರ್ಚ್ ಲ್ಯಾಬ್ರೇಟ್ರಿ ಇದೆ.
ಹೌದು,
ಸೊ ಎಲ್ಲಾದರೂ ಪಾಯ್ಸನಿಂಗ್ ಆಗಿರೋ ಕೇಸಸ್ ಆಗಲಿ ಯಾವ ಥರ ಆ ಥರದ್ದು ರಿಪೋರ್ಟ್ ಆಗುತ್ತೆ ನಮಗೆ.
ಹಾಂ,
ಅದರಿಂದ ಮಾಸ್ ಡೆತ್ ಆಗಿಬಿಡ್ತು ಅನಿಮಲ್ಸು ಅಂತ ಅಂದಾಗ. ರೀಸೆಂಟಾಗಿ ಒಂದು ಶ್ರೀನಿವಾಸಪುರ ಮತ್ತು ಮುಳಬಾಗ್ಲು ಆ ಸೈಡಿಂದ ಎರಡು ಇನ್ಸಿಡೆನ್ಸು ರಿಪೋರ್ಟ್ ಆಯ್ತು ನನಗೆ. ನಾನು ಸಂಡೇ ಆವತ್ತು ಡಾಕ್ಟರ್ ಫೋನ್ ಮಾಡಿದ್ರು, ಹಿಂಗೆ ಒಂದು 15 ಗೋಟ್ಸು ಡೆತ್ ಆಗಿಬಿಟ್ಟಿದೆ ಅಂದ್ಕೊಂಡು.
ಹ್ಞೂ, ಎಲ್ಲರೂ ಫೋಟೋ ತಗೊಳ್ರಿ.
ಬೇರೆ ಪ್ಲಾಂಟ್ ಪಾಯ್ಸನಿಂಗ್ ಅಲ್ಲ ಅದು. ಸೊ ನೋಡಿ ಕೆಮಿಕಲ್ ಏನಾದ್ರು ಹಾಕಿದಾರಾ ಅಂತ ಅಂದ್ಬಿಟ್ಟು ಫೋಟೋಸ್ ಕಳಿಸಿದ್ರು ನನಗೆ, ಎಲ್ಲ ಕಳೆನಾಶಕಗಳದ್ದು.
ಓಹೋ ಹೋ,
ಒಂದು ಇದರಲ್ಲಂತೂ ಅಮೋನಿಯಂ ಸಲ್ಫೇಟ್ ಇತ್ತು content, it's very poisonous. Urea is nothing but urea ಅದು.
ಹ್ಞೂ,
ಈಗೇನಾದರೂ ಯೂರಿಯಾ ಕೂಡ ತಿಂದ್ಬಿಟ್ರೆ ಎಲ್ಲಾದರೂ ಅನಿಮಲ್ಸು ಇಮಿಡಿಯೇಟ್ ಡೆತ್ ಆಗಿಬಿಡುತ್ತೆ. ಎಷ್ಟೊಂದು ಆ ಥರ ನೋಡಿದ್ದೀನಿ ನಾನು. ಸೊ ಕಳೆನಾಶಕಗಳಿಂದ ತುಂಬ ಪ್ರಾಬ್ಲಮ್ ಅದು, ಹೌದು, ಅರ್ಥ ಆಗ್ತಾ ಇಲ್ಲ ಜನಗಳಿಗೆ ಅಲ್ವಾ?
ಹೌದು
ಸೊ ಅದೊಂದು ಪ್ರಾಬ್ಲಮ್ಸ್ ಇರುತ್ತೆ ಸರ್. ಸರ್ ಆಮೇಲೆ ಇನ್ನು ಇಷ್ಟೊತ್ತು ನಾವು ನಿಮ್ಮ ಕೃಷಿ ಪಯಣದ ಬಗ್ಗೆ ಮಾತಾಡ್ತಾ ಬಂದು, ಈಗ ಪುಸ್ತಕದ ಬಗ್ಗೆ ಒಂದು ಸ್ವಲ್ಪ ಡಿಸ್ಕಸ್ ಮಾಡೋಣ. So it's very nice book, ನನಗೆ ಒಂಥರ ತುಂಬ ಇಷ್ಟ ಆಯಿತು ಬುಕ್ಕು. ಸೊ ಮೊನ್ನೆ ಡಿಸ್ಕಸ್ ಮಾಡಬೇಕಾದ್ರೆ ಅಂತ ಅಂದ್ಕೊಂಡು ಇದು ಟೈಟಲ್ನ ಗ್ರಾಮ ಡ್ರಾಮಾಯಣ ಬದಲು ಈಗ ಏನು ಇದು ಮಾಡಿದಾರಲ್ಲ ಕೋಡಿಂಗ್ ಟು ಕಲ್ಟಿವೇಶನ್ ಅಂತ, ಆ ಥರದ್ದು ಏನಾದರೂ ಅಂತ ಇದ್ರ ಬಗ್ಗೆ.
ಹೌದು, ಹಾಗೆ ಮಾಡಿದ್ರೆ ಆಗ್ತಿತ್ತು. ಹೌದು, ಅದು ಆ್ಯಕ್ಚುಲಿ ChatGPT ಹೇಳಿದ್ದದು.
ಹೌದಾ?
ಕೋಡಿಂಗ್ ಟು ಕಾಳು ಅಂತ.
ಹಾಂ ಹಾಂ
ಅದೇ ನನಗೆ ಇನ್ನೂ ಅನಾರಾವ್ ಜಾಧವ್ ಅಂತಿದ್ದಾರೆ, ಅವರು ನಮ್ಮ ಡ್ರಾಮಾ ಎಲ್ಲ ಕಲಿಸಿದ್ರು ನನಗೆ.
ಹ್ಞೂ ಹ್ಞೂ
ಅವರು ತುಂಬ ಚೆನ್ನಾಗಿ ಹೇಳಿದ್ರು ನನಗೆ, ಅಲ್ಲ ನೀವು ಇಷ್ಟೊಂದು ಸೀರಿಯಸ್ ವಿಷಯಗಳನ್ನು ಹೇಳಿದಿರಿ, ಆ ಹೆಸರು ಯಾಕೆ ಗ್ರಾಮ ಡ್ರಾಮಾಯಣ ಅಂತ ಇಟ್ರಿ? ಬಹುಶಃ ನಾನು ಆ ಥರ ಹಾಸ್ಯಮಯವಾಗಿ ಯೋಚಿಸೋದ್ರಿಂದ ಅದೊಂದು ಹಂಗಾಗಿರ್ಬೋದು ಅನ್ಸುತ್ತೆ.
ಹೌದೌದು. ಹಾಂ ಹಾಂ
ಅದೇ ಅದೇ
ಸೀರಿಯಸ್ ಬುಕ್ ಬರ್ದಿದ್ವಿ, ಬಟ್ ಅದು ನೀನ್ ಅದು ಬೇರೆ ರೀತಿ ಅನ್ಕೊಂಡೆ, ಬಟ್ ಅದು ಮೆಸೇಜ್ ತುಂಬಾ ಸೀರಿಯಸ್ ಆಗಿ.
ಹೌದು ಹೌದು ಹೌದು. ಸೊ ಯಾಕೆ ನಾನು ಆ ಘಟನೆಗಳ ಬಗ್ಗೆ ಫೋಕಸ್ ಮಾಡ್ಕೊಂಡು ಶುರು ಮಾಡಿದೆ ಬುಕ್ ಬರೆಯೋದು. ಬರಿತಾ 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 ಸೀರಿಯಸ್ ವಿಷಯಗಳನ್ನ ಬರೆದೆ, ಟೈಟಲ್ ಹಿಂಗೆ ಇಟ್ಕೊಂಡ್ಬಿಟ್ಟೆ.
ಹೌದೌದು ಹೌದೌದು ಹೌದು.
ಸೊ
ಆಮೇಲೆ ನಮಗೆ ಈಗ ಈ ಥರ ಕೃಷಿ ಪುಸ್ತಕಗಳು ಅಂತ ಬಂದಾಗ ಅದು ತುಂಬ ವಿರಳ ಸಿಗೋದು ನಮಗೆ.
ಹ್ಞೂ
ಅಂದರೆ ಎಲ್ಲ ಕತೆ ಕವನ, ಯಾಕಂದ್ರೆ ನಾವು ಈಗ ಸುಮಾರು 13 ವರ್ಷದಿಂದ ನಾವು ಈ ಫೀಲ್ಡಲ್ಲಿ ಇದ್ದೀನಿ. ಮತ್ತು ನಮ್ಮ ಸರ್ ಇದ್ದಾರೆ Sridhar Banavasi sir, is also into publication. ಅವ್ರು ನನಗೆ ಗೊತ್ತಿರೋ ಥರ ಅವರು ಯಾವುದು ಬುಕ್ಕು ಇದುವರೆಗೂ ಕೃಷಿ ಬಗ್ಗೆ ಮಾಡಿದ್ದೀರಾ ಸರ್?
ಇದು ಒಂದು ಆಹಾರ ಚರಿತ್ರೆ ಒಂದು ಮಾಡಿದ್ವಿ.
ಆಹಾರ ಚರಿತ್ರೆ ಅಂತ.
ಆಹಾರ ಚರಿತ್ರೆ ಒಂದು ಸ್ವಾಮಿನಾಥನ್ ಇನ್ಸ್ಟಿಟ್ಯೂಟ್ ನಡೀತಾ ಇದೆ.
ಓಕೆ ಓಕೆ ಸರ್. ಹೌದೌದು ಸರ್, ಹೌದೌದು. ಗ್ರೀನ್ ರೆವಲ್ಯೂಷನ್ MS Swaminathan ಅವ್ರ ಬಗ್ಗೆ ಒಂದು ಮಾಡಿದ್ದಾರೆ ಬುಕ್ಕು ರೀಸೆಂಟಾಗಿ.
ಹ್ಞೂ ಹೌದು, ತೋರಿಸಿದ್ರು. ಹ್ಞೂ
ಹಾಂ ಹಾಂ. ಸೊ ಈ ಥರದ್ದು ಪುಸ್ತಕಗಳ ಮಾರಾಟ ಮತ್ತು ಇದು ಹೆಂಗೆ?
ಹಾಂ ಹೌದು, ನಾನು ಸೋಷಿಯಲ್ ಮೀಡಿಯಾನೇ ನಂಬ್ಕೊಂಡು ಪುಸ್ತಕನ ಮಾರ್ತಾ ಇದ್ದೀನಿ ಕ್ಕಿಂತನೂ ತಲುಪಿಸ್ತಾ ಇದ್ದೀನಿ ಎಷ್ಟೋ ಕೆಲವು ಜನರಿಗೆ. ಬಟ್ ಆವಾಗ ನನಗೆ ಇವ್ರು ಸಿಕ್ಕರು, ಫಣೀಶ್. ನನಗೆ ಗಾಯತ್ರಿ ಇಕ್ರಾ ಅಂತ ಸಂಸ್ಥೆ ಇದೆ, ಎಷ್ಟೊಂದು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ತುಂಬ ಒಳ್ಳೆ ಸಂಸ್ಥೆ. ಅವರು ತುಂಬ ಟ್ರೈನಿಂಗ್ಗಳನ್ನೆಲ್ಲ ಮಾಡ್ತಾರೆ, ಎಲ್ಲ ನಮಗೆ ಪರಿಚಯದವರು ಇಕ್ರಾದಿಂದನೇ ತುಂಬ ಜನ ಇದ್ದಾರೆ, ಪಾಟೀಲ್ ಸರ್ ಎಲ್ಲರೂ. ಸೊ ಅವರು ಪಣೀಶ್ ಅವರ ಹೆಸರು ಹೇಳಿದರು, ಅವ್ರಿಗೆ ಡಿಸ್ಟ್ರಿಬ್ಯೂಷನ್ ಕೊಡಿ ಅವ್ರು ಮಾಡ್ತಾರೆ ಅಂತ. ಸೊ ಅವಾಗ ನಾನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಆಮೇಲೆ ಇವ್ರು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಇವ್ರ ಥರನೇ ಮಾಡಬೇಕು ಅನ್ಸುತ್ತೆ, ಯಾಕಂದ್ರೆ ನಾವು ಪ್ರಚಾರ ಮಾಡ್ತಿಲ್ಲ ಜಾಸ್ತಿ ಈ ಥರ ಸಂವಾದಗಳು, ಆಮೇಲೆ ಬೇರೆ ಇನ್ನೂ ಸುಮಾರು ಕೆಲಸ ಮಾಡೋದಿದೆ ಅನ್ಸುತ್ತೆ.
ಹಾಂ ಹಾಂ ಹಾಂ. ಇಲ್ಲ, ಅವ್ರದ್ದು ಈಗ ಇಕ್ರಾದು ಮ್ಯಾಗ್ಝೈನ್ ಬರುತ್ತಲ್ಲ ಕನ್ನಡ, ಸಹಜ ಸಾಗುವಳಿ, ವೆರಿ ನೈಸ್ ಬುಕ್ಕು.
ಹೌದು, ಸಹಜ ಸಾಗುವಳಿ. ಹೌದು ಹೌದು ಹೌದು
ದಯವಿಟ್ಟು ಪ್ರಿಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೆ 100 rupees per year ಅಷ್ಟೇ. 6 ಇಶ್ಯೂಸ್ ಅಥವಾ 5 ಇಶ್ಯೂಸ್ ಏನೋ ಕೊಡ್ತಾರೆ ಅವರು.
ಹೌದು.
ಸೊ ನಾನು ಎಷ್ಟೊಂದು ಕಲ್ತ್ಕೊಂಡಿದ್ದೀನಿ. ಒಂದು ಚಾಪ್ಟರ್ ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಇದು ಇದ್ರ ಬಗ್ಗೆ ಇತ್ತು, ಮಲ್ಟಿ ಕ್ರಾಪ್ ಬೆಳೆಯೋದ್ರ ಬಗ್ಗೆ.
ಹ್ಞೂ
ಸೊ ನಾನು ಅದನ್ನ ಓದ್ತಾ ಓದ್ತಾ ಸುಮಾರು ಒಬ್ಬ ರೈತ ಒಂದು 50-60 ಬೆಳೆಗಳನ್ನ ಒಂದು ಹೊಲದಲ್ಲಿ ಬೆಳೆದಿದ್ದಾರೆ ಅವರು ಒಂದು ಸೀಸನಲ್ಲಿ. ನಾನು ಲಾಸ್ಟ್ ಇಯರ್ ಟ್ರೈ ಮಾಡಿ 20 ಬೆಳೆಗಳನ್ನ ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಒಂದಷ್ಟು ಫೇಲ್ಯೂರ್ಸ್ ಆಯಿತು, ಬಟ್ ಪ್ರಾಫಿಟ್ಟು ನೀಟಾಗಿ ಆಯಿತು ನನಗೆ. So it's very good actually book ಅದು.
ಹಾಂ ಹಾಂ ನೀವು ರೈತಾನಂದ್ರೆ ಅಲ್ಲ.
ಹಾಂ ಸರ್. ಸೊ ಆಮೇಲೆ ಸರ್ ಇದು ನೆಕ್ಸ್ಟು ಪ್ಲ್ಯಾನ್ಸ್ ಏನೇನಿದೆ ನಿಮ್ದು ಏನಾದರೂ ಈ ಥರದ್ದು ಬುಕ್ಸ್ಗಳ ಬಗ್ಗೆ?
ಅದೇ ಹೈಡ್ರೋಪೋನಿಕ್ಸ್ ಮೇಲೆ ಒಂದು ಬರೆಯೋಣ ಅಂತಿದ್ದೀನಿ.
ಹಾಂ ಹಾಂ
ಅದು ಇವನ್ ಫಣೀಶ್ ಅವರು ಹೇಳ್ತಿದ್ದಾರೆ ಬರೆಯೋಣ ಅಂತ.
ಓಕೆ,
ಸೊ ಅದೊಂದು ನಡೀತಾ ಇದೆ.
ನಡೀತಾ. ಓಕೆ. ಆಮೇಲೆ ಇನ್ನೂ ಒಂದು ಈಗ ಇವತ್ತು ಹಾಂ ಹಾಂ
ಆಮೇಲೆ ಡ್ರಾಮಾಯಣ ಪಾರ್ಟ್ 2 ಮಾಡೋಣ.
ವೆರಿ ನೈಸ್ ಮಾಡಿ ಸರ್.
ಕಾಂತಾರ ಥರ ಚಾಪ್ಟರ್ 1 ಥರ.
ಹೌದು ಹೌದು. ಈಗ ಪ್ರಕೃತಿ ವಿಕೋಪಗಳು ತುಂಬ ಒಂದು ಸಮಸ್ಯೆ.
ಹಾಂ, ಹೌದು
ಈಗೇನು ಕೆಲವು ಕಡೆ ಮಳೆ ಆಗ್ತಾ ಇದೆ, ಕೆಲವು ಕಡೆ ಮಳೆ ಆಗಿರಲ್ಲ.
ಹೌದು
ಈಗ ನಮ್ಮೂರುಗಳ ಕಡೆ ಹೋದಾಗ ರಾಗಿ ಹೊಲಗಳು ಬಿದ್ದೋಗ್ಬಿಟ್ಟಿದೆ ಮಳೆಗೆ, ಇಲ್ಲ ಹಂದಿಗಳು ಬಂದು ಎಲ್ಲ ಬೀಳಿಸ್ಬಿಟ್ಟಿದೆ.
ಹೌದು ಹೌದು.
ಈ ಕೊಪ್ಪಳದ ಕಡೆ ಯಾವುದೋ ರೈತರು ಒಬ್ಬರು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಒಂದು ನ್ಯೂಸ್ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಪೂರ್ತಿ ಭತ್ತದ ಹೊಲ ಎಲ್ಲ ಇದಾಗ್ಬಿಟ್ಟಿದೆ.
ಪಾಪ. ಹ್ಞೂ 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 ಹ್ಞೂ.
ಸೊ ಈ ಥರದ್ದು ಒಂದು ಏನದು ತಡೆಗಟ್ಟಬೇಕಾದ್ರೆ ಏನೇನು ಮಾಡ್ಬೋದು ಅಂದರೆ ರೈತರ ಆತ್ಮ ಹಾಂ
ಅಲ್ಲ, ನನಗೇನು ಅನ್ಸುತ್ತೆ, ತುಂಬ ಜನ ಈಗ ನಂದು ಚಾನಲ್ಲು ಇದೆ ಬೆಳೆಸಿರೋ ರೈತ ಬಳಗ ಅಂತ, ಅಲ್ಲಿ ತುಂಬ ಜನ ಕಾಲ್ ಮಾಡ್ತಾರೆ ನನಗೆ ಗೊಬ್ಬರ ಗಿಡದ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಆಗ್ಲೂ ಕಾಲ್ ಬರ್ತಾ ಇತ್ತು, ಇವನು ಹೇಳ್ತಾ ಇದ್ದ ಏನು ಭಾರಿ ಆಯ್ತಲ್ಲ ಅಂತ. ಸೊ ಮೊನ್ನೆ ಅವರು ಫೋನ್ ಮಾಡಿದ್ರು, ಅಯ್ಯೋ ನಾನು ಬಟಾಟಿ ಬೆಳೆದೆ ಸರ್, ಗೊಬ್ಬರ ಹಾಕಿ ಹಾಕಿ ಸಾಕಾಗೋಯ್ತು, ಕುರಿ ಗೊಬ್ಬರ ಹಾಕಿದೆ, ಕೋಳಿ ಗೊಬ್ಬರ ಹಾಕಿದೆ, ಇಷ್ಟಿಷ್ಟು ಸಣ್ಣದು ಬಂದ್ಬಿಡ್ತು ಸರ್, ಲಾಸ್ ಆಯಿತು ಅಂತ. ಆದರೆ ನಾನು ಕೇಳಿದೆ, ಗೊಬ್ಬರ ಯಾರು ಹಾಕಂತ ಹೇಳಿದ್ರು ನಿಮಗೆ ಅಂತ. ನಿಮ್ಮ ಭೂಮಿಲಿ ಏನಿದೆ ಅಂತಲೇ ನೋಡ್ತಾ ಇಲ್ಲ ಜನ.
ಹ್ಞೂ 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 ಹ್ಞೂ
ನನಗೆ ಅನಿಸಿದ್ದು ಮೇ ಬಿ ನಾನು ತಪ್ಪಿರ್ಬೋದು, ಅದರಲ್ಲಿ ಏನಿದೆ ಅಂತ ನೋಡ್ಲಾರ್ದೇ ಎಲ್ಲ ಸುರಿತಾ ಇದ್ದಾರೆ. ಕೋಳಿ ಗೊಬ್ಬರನೂ ಇರ್ಬೋದು, ಕುರಿ ಗೊಬ್ಬರ ಇರ್ಬೋದು. ತುಂಬ ನೈಟ್ರೋಜನ್ ಆದ್ರೂ ಬೆಳೆಯಲ್ಲ ಅಲ್ವಾ ಗಡ್ಡೆ ಬೆಳೆಯೋಕ್ಕೆ. ನೈಟ್ರೋಜನ್ ಅಂದರೆ ಮೇಲೆ ಬಂದ್ಬಿಡುತ್ತೆ, ವೆಜಿಟೇಟಿವ್ ಗ್ರೋತ್ ಆಗುತ್ತೆ.
ಹ್ಞೂ ಹ್ಞೂ ಹೌದೌದು.
ಸೊ ಅದನ್ನು ನಾನೇನಂದೆ, ನೀವು ಒಂದು ಈಗ ಸ್ಯಾಟಲೈಟಲ್ಲಿ ಮಣ್ಣು ಪರೀಕ್ಷೆ ಮಾಡ್ತಾರೆ, ಎಷ್ಟು ಜನರಿಗೆ ಗೊತ್ತಿದೆ ಗೊತ್ತಿಲ್ಲ, 93% ನಿಖರತೆ ಇರುತ್ತೆ ಅದರಲ್ಲಿ. ಅಂದರೆ ಮಣ್ಣನ್ನು ಕಲೆಕ್ಟ್ ಮಾಡಿ ಮಾಡೋಕ್ಕಿಂತನೂ ಸ್ಯಾಟಲೈಟಿಂದ ಮಾಡಿದರೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ ಯಾವ್ಯಾವ ಭಾಗದಲ್ಲಿ ಏನೇನಿದೆ ಅಂತ. ಅದನ್ನು ತಿಳ್ಕೊಳ್ಳಾರ್ದೇ ಇವ್ರು ಗೊಬ್ಬರ ಸುರಿತಾ ಹೋಗಿ
ಓಕೆ ಓಕೆ.
ಸೂಸೈಡ್ ಮಾಡ್ಕೊಳ್ಳೋ ಸ್ಟೇಜಿಗೆ ಬರ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ. ಅವ್ರದ್ದು ಪಾಪ ಅವ್ರದ್ದು ನಷ್ಟ ಆಗಿರ್ಬೋದು, ನಂಗೆ ಗೊತ್ತಿಲ್ಲ.
ಇಷ್ಟು ಡಿಸ್ಕಷನ್ಸ್ ಆಯ್ತು ಸರ್. ಇನ್ನು ನಿಮ್ಮ ಏನಾದರೂ ಇಂಟ್ರೆಸ್ಟಿಂಗ್ ಪ್ರಸಂಗಗಳು ಏನಾದರೂ ಶೇರ್ ಮಾಡ್ಕೊಳ್ಳೋ ಥರ ಇದ್ದರೆ ನಿಮ್ಮ ಕೃಷಿ ಜರ್ನಿಗಳಲ್ಲಿ.
ಅಲ್ಲ, ಈಗ ಅದು ಈಗ ಇದರಲ್ಲಿ ಕೆಲವೊಂದು ಬರೆದಿದ್ದು ನನಗೆ ಅವಾಗ ಸಿಟ್ಟು ಬರೋ ಥರ ಅನಿಸಿದ್ದು, ಈಗೆಲ್ಲ ಈಗ ತಮಾಷೆ ಕಾಣ್ತಿದಾವೆ ಅಷ್ಟೇ. ಅದಕ್ಕೆ ನನಗೇನು ಅನ್ಸುತ್ತೆ, ಹೋಗ್ತಾ ಹೋಗ್ತಾ ನಮಗೆ ಅವು ರೂಢಿ ಆಗಿಬಿಡುತ್ತೆ, ಅಥವಾ ಅವ್ರನ್ನ ಹೆಂಗೆ ಡೀಲ್ ಮಾಡ್ಬೇಕು. ಈಗ ನೋಡಿ, ಹುಲ್ಲು ಮಾನವ್ರ ಬಗ್ಗೆ ಹೇಳಿದೆ, ಮೊನ್ನೆ ಒಂದು 3 ಪೆಂಡಿ ಹೊತ್ಕೊಂಡು ಹೋಗ್ತಾ ಇದ್ರು ಅವ್ರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅನ್ನಿಸ್ತು, ನಾನು ಬೇರೆಯವ್ರಿಗೆ ಯಾರಿಗೋ ದುಡ್ಡು ಕೊಟ್ಟು ಹುಲ್ಲನ್ನು ಕಟ್ ಮಾಡಿಸಿಕ್ಕಿಂತ ಇವನನ್ನೇ ಬಳಸ್ಕೋಬಾರ್ದು ಯಾಕೆ ಅಂತ ಅನಿಸ್ತು.
ಹ್ಞೂ
ಆ ಥರ ನಾನು ಕೆಲವೊಂದಿಷ್ಟು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅವ್ರ ಜೊತೆನೇ ಒಂದು ಸಹಬಾಳ್ವೆ ಮಾಡೋ ರೀತಿಲಿ ಯೋಚನೆ ಮಾಡ್ತಾ ಇದ್ದೀನಿ ಅಷ್ಟೇ.
ಹೌದು.
ಆದ್ರೆ ಇಂಟ್ರೆಸ್ಟಿಂಗ್ ಘಟನೆಗಳು ನಡೀತಾನೆ ಇರ್ತವೆ ಅವಾಗವಾಗ. ಸೊ ಇದೇ ಥರದ್ದೇ ಇರ್ತವೆ ರಿಪಿಟೇಷನ್.
ಹೌದು. ಈಗ ಆ ಥರ ಹುಲ್ಲು ವೇಸ್ಟ್ ಆಗಿರೋದು ನೋಡ್ತಾ ಇದ್ರೆ ಒಂದು ಏನದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡಿಕೊಂಡು ಒಂದು ಹಸು ಆಗಲಿ ಮೇಕೆಗಳು ಆ ಥರದ್ದು ಏನಾರು ಐಡಿಯಾ?
ಹ್ಞೂ ಹ್ಞೂ ಆ ಥರ ಏನೋ ನನಗೆ ಇದೇ ಐಡಿಯಾ. ಬಟ್ ಆಮೇಲೆ ನಾನು ಹೆಂಡ್ತಿ ಹೇಳ್ತಾ ಇದ್ದಾಳೆ, ನೀ ಎಲ್ಲ ಮಾಡ್ತೀಯ, ಆಮೇಲೆ ನನಗೆ ಕಷ್ಟ ತರ್ತೀಯ ನೀನು ಅಂತ.
ಹಾಂ ಹಾಂ ಹಾಂ. ಓಕೆ ಓಕೆ.
ಸೊ ಅದೆಲ್ಲ ಅಷ್ಟು ಯೋಚನೆ ಮಾಡ್ತಿಲ್ಲ ಸದ್ಯಕ್ಕೆ.
ಆಗ್ತಾಯಿಲ್ಲ.
ಆದರೆ ನನಗೇನು ಅನ್ಸುತ್ತೆ, ಅವ್ರು ಯಾರ್ಯಾರು ನನಗೆ ಸಮಸ್ಯೆಗಳನ್ನು ಒಡ್ಡುತ್ತಾರೆ ಅಂತ ಅನಿಸ್ತಾ ಇದೆ, ಬಟ್ ಅವರು ನನಗೆ ಪಾಠ ಕಲಿಸ್ತಾ ಇದ್ದಾರೆ. ಅವ್ರು ನನಗೆ, ಓ ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಲೂಪ್ ಹೋಲ್ಸ್ ಇದೆ, ಇಲ್ಲಿ ನಾನು ಹುಲ್ಲನ್ನು ಕಟ್ ಮಾಡ್ತೀನಿ ಅಂದರೆ ಇಲ್ಲೇನೋ ಮಾಡಬೇಕು. ಸೊ ನಾನು ಯೋಚನೆ ಮಾಡ್ತೀನಿ, ಓಕೆ ಇಲ್ಲಿ ನಾನು ಹಾಕಬೇಕು, ಪರ್ಮಾಕಲ್ಚರ್ ಮಾಡಬೇಕು, ಅಲ್ಲೊಂದು ಇಳಿಜಾರಿದೆ, ಅಲ್ಲಿ ಹುಲ್ಲು ಜಾಸ್ತಿ ಬೆಳೀತಾ ಇದೆ, ಅಲ್ಲಿ ಪರ್ಮಾಕಲ್ಚರ್ ಮಾಡಿ ದೊಡ್ಡ ಟ್ಯಾಂಕ್ ಮಾಡಬೇಕು, ಯಾರೂ ಬರ್ಲಾರ್ದಂಗೆ. ಸೊ ಈ ಥರ ಅವ್ರು ನನಗೇನೆ ಗುರುಗಳಾಗ್ತಿದ್ದಾರೆ ಅಂತ ಅನಿಸ್ತಾ ಇದೆ.
ಆಮೇಲೆ ನೀವು ಒಂದು ಮಾತು ಹೇಳ್ತೀರಾ, ಕೃಷಿ ಸುಲಿದ ಬಾಳೆ ಅಲ್ಲ ಅಂತ.
ಹಂಗೆ ನಾವು ಅಂದ್ಕೊಂಡಿರ್ತೀವಿ ಅಂತ.
ಹೌದೌದು.
ಸಾಫ್ಟ್ವೇರಲ್ಲಿ ಇದ್ದಾಗ ಅಥವಾ ಯಾವುದೋ ಕಾರ್ಪೊರೇಟ್ ಲೈಫಲ್ಲಿ ಅನಿಸುತ್ತೆ ಕೃಷಿಯಲ್ಲಿ ಆರಾಮಾಗಿ ಇದ್ಬಿಡ್ಬೋದು ಅಂತ.
ಹ್ಮ್ ಹ್ಮ್
ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅದು ಅಷ್ಟು ಸುಲಭ ಇಲ್ಲ ಅಂತ. ಆದರೆ ನಾವು ಇಷ್ಟಪಟ್ಟು ಮಾಡೋದ್ರಿಂದ ಅಷ್ಟು
ಹ್ಮ್
ಬಾಳೆಹಣ್ಣನ್ನು ಸುಲಿತೀವಿ ಕ್ರಮೇಣ ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಸರಿ.
ಬಿಟ್ಟು ಬಿಡದೆ ಅದರಿಂದ ಬೆನ್ನತ್ಬೇಕಷ್ಟೆ.
ಹೌದು ಹೌದು.
ಯಾವುದೂ ಸುಲಭ ಅಲ್ಲಲ್ಲ.
ಆಮೇಲೆ ಇನ್ನೊಂದು ಸರ್, ಈಗ ನಾವು ಈಗ ಪುಸ್ತಕ ರೂಪ ಆಗೋಕ್ಕೆ ಇನ್ನೂ ಒಂದು ಬಹುಮುಖ್ಯ ಕಾರಣ ನಿಮ್ಮಿಂದ ಬರ್ಸಿದ್ದು, ಅಂದರೆ ಕೆಂಡಸಂಪಿಗೆ ಇವರು ಬರ್ಸಿರೋದು.
ಹ್ಞೂ <laughs>
ಈಗ ಏನಾಗ್ಬಿಟ್ಟಿದೆ, ಎಲ್ಲ ಪ್ರತಿ ಪತ್ರಿಕೆಗಳಲ್ಲೂ ಏನು ಈ ಥರದ್ದು ವಿಷಯಗಳಿಗೆ ಸ್ಪೇಸೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಏನು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ನಿಮ್ಮ ಬರವಣಿಗೆಗೆ ಎಷ್ಟು ಉಪಯೋಗ ಆಗಿದೆ?
ಕರೆಕ್ಟ್. ಓ ಸಿಕ್ಕಾಪಟ್ಟೆ. ಯಾಕಂದರೆ ನಾನು ಮೊದಲು ಪಂಜು ಮ್ಯಾಗ್ಝಿನಿಗೆ ಹೋಗಿದ್ದೆ ಯಾಕೆ ಅಂದರೆ ನಾವೆಲ್ಲ ಪತ್ರಿಕೆಗಳು ಬರಿತಿದ್ವಿ. ಪತ್ರಿಕೆಗಳು ಅವರು ಏನೂ ಹೇಳ್ತಾನೆ ಇರಲಿಲ್ಲ. ಅಂದರೆ ನಿಂದು ರಿಜೆಕ್ಟ್ ಆಗಿದೆಯಾ, ಸ್ವೀಕೃತ ಆಗಿದೆಯಾ, ಯಾವಾಗೋ ಬಂದ್ಮೇಲೆ ಗೊತ್ತಾಗೋದು, ಓ ಬಂದಿದೆ ಅಂತ. ಒಂದಂತೂ 9 ತಿಂಗಳಾದ್ಮೇಲೆ ಬಂದಿತ್ತು, ಅಂದರೆ ಆಸ್ ಇಫ್ ಹೆರಿಗೆ ಆದಂಗೆ.
ಹ್ಮ್ ಹ್ಮ್
<laughs> ಸೊ ಅವಾಗ ನಾನು ಬೇಡ ಇವರು ಸಹವಾಸನೆ ಅಂತೇಳಿ ಪಂಜು ಮ್ಯಾಗ್ಝಿನ್ ಅವಾಗ ಹೊಸದಾಗಿ ಶುರು ಮಾಡಿದ್ರು. ನನ್ನ ಫ್ರೆಂಡ್ಸ್ I think Umesh Desai ಏನೋ ಬರ್ತಿದ್ರು ಅನ್ಸುತ್ತೆ, ನಾನು ಯಾಕೆ ಬರೀಬಾರ್ದು ಅಂತ ಇವ್ರು ಕಳಿಸಿದ್ದೆ.
ಹೌದು ಹೌದು ಹೌದು
ಸೊ ಇಮಿಡಿಯೇಟ್ ರೆಸ್ಪಾಂಡ್ ಇರ್ತಿತ್ತಲ್ಲ. ಒಂದೊಂದ್ಸಲಿ ಮೋಸ್ಟ್ಲಿ ಇವ್ರು ನಾನು ಕಳಿಸಿದ್ದೆಲ್ಲ ಹಾಕೋರು, ಬಟ್ ಒಂದೊಂದ್ಸಲಿ ಗುರುಬಾಯಿ ತುಂಬ ಚಿಕ್ಕದಾಯ್ತು ಅನ್ಸುತ್ತೆ ಹಿಂಗೆ ಹಿಂಗೆ ಹೇಳಿ ಇದು ಮಾಡ್ತಿದ್ರು. ಸೊ ಆ ಥರ ಶುರುವಾಗಿದ್ದು ಆನ್ಲೈನು ನಂಗೆ ತುಂಬ ಅನುಕೂಲ ಅನ್ನಿಸ್ತು. ಆಮೇಲೆ ಮೇನ್ ಅದರಲ್ಲಿ ಕಮೆಂಟ್ಸ್ ಬರುತ್ತೆ. ಈಗ ಅವರೊಬ್ರು ಚೆನ್ನಾಗಿದೆ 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 ಅಥವಾ ಕೆಟ್ಟದಾಗಿದೆ ಅಂತ ಅಲ್ಲೇ ಹೇಳ್ಬಿಡ್ತಾರೆ. ಅವ್ರಿಗೆ ನಾವು ರೆಸ್ಪಾಂಡ್ ಮಾಡ್ತೀವಿ, ಆ ಒಂದು ಖುಷಿ ಸಿಗುತ್ತೆ ಆನ್ಲೈನ್ ಮ್ಯಾಗ್ಝಿನಲ್ಲಿ.
ಹೌದು ಹೌದು
ಆಮೇಲೆ ನಾನು ಕೆಂಡಸಂಪಿಗೆಗೆ ಯಾಕೆ ಬರದೆ ಅಂದರೆ, ಅಥವಾ ಕೆಂಡಸಂಪಿಗೆ ಯಾಕೆ ಹೋದೆ ಅಂದರೆ, ಒಂದೇ ಬರೀ ಪಂಜುಗೆ ಬರೋದು ಬೇಡ. ಎಷ್ಟೋ ಜನ ಏನು ಅನ್ಕೊಂಡ್ಬಿಟ್ಟಿದ್ರು, ನಂದೇ ಪಂಜು ಅಂದ್ಕೊಂಡಿದ್ರು, ಪಂಜು ಪತ್ರಿಕೆನೇ ನಂದು ಅಂದ್ಕೊಂಡಿದ್ರು ಹಿಂಗೆ.
ಹೌದು
ಸೊ ಅದಕ್ಕೋಸ್ಕರ ನಾನು ಕೆಂಡಸಂಪಿಗೆನೂ ಇರಲಿ ಅಂತ ಅವ್ರು ಕೇಳಿದೆ, ಅವರು ಒಪ್ಕೊಂಡ್ರು.
ಹ್ಮ್ ಹ್ಮ್
ಆಮೇಲೆ ರಶೀದ್ ಅವರು ಇದು ತುಂಬ ಮೆಚ್ಕೊಂಡ್ರು ಇದನ್ನು, ಗ್ರಾಮ ರಾಮಾಯಣ ಚೆನ್ನಾಗಿದೆ ಟೈಟಲ್ ಅಂತ.
ಹೌದು. ಹ್ಮ್ ಹ್ಮ್
ಪಾಪ ಅವ್ರಿಗೂ ಗೊತ್ತಿರಲಿಲ್ಲ ಅನ್ಸುತ್ತೆ ಏನೇನಿದೆ ಮುಂದೆ ಅಂತ.
ಇಲ್ಲ ಇಲ್ಲ, ವೆರಿ ನೈಸ್. ಆ್ಯಕ್ಚುಲಿ ನಾವು
ಅವ್ರಿಗೆ thanks ಹೇಳ್ಬೇಕು ನಿಜ.